ವರ್ಧನ ವಂಶದ ಶ್ರೇಷ್ಠ ದೊರೆ ಯಾರು ಅಂತ ಮೊದಲನೇ ಪ್ರಶ್ನೆಯಲ್ಲಿ, that is ಗೊತ್ತಿರತಕ್ಕಂಥ ಉತ್ತರನೇ ಹರ್ಷವರ್ಧನ ಅಂತ. ಹರ್ಷವರ್ಧನ ರಾಜಧಾನಿ ಯಾವುದು ಅಂತ. ಸೊ ಇವನು ಕ್ಯಾಪಿಟಲ್ ಯಾವ್ದು ಮಾಡ್ಕೊಂಡಿದ್ದ ಅಂತ ತನ್ನ ಸಾಮ್ರಾಜ್ಯಕ್ಕೆ, ಅಂದ್ರೆ ಆಳ್ವಿಕೆ ನಡೆಸಲಿಕ್ಕೆ, that is Thaneshwara. ನೋಡಿ, ವರ್ಧನರ ಶ್ರೇಷ್ಠ ದೊರೆ ಯಾರು ಅಂದರೆ ಹರ್ಷವರ್ಧನ. ಹರ್ಷವರ್ಧನನ ರಾಜಧಾನಿ ಯಾವುದಪ್ಪ ಅಂದರೆ ತಾನೇಶ್ವರ ಅಂತ. ಹರ್ಷವರ್ಧನನ ಸಹೋದರಿ ಯಾರು ಅಂತ, ಸಹೋದರಿ ಯಾರು? ರಾಜಶ್ರೀ. ಇನ್ನು ಹರ್ಷವರ್ಧನ ಹರ್ಷಚರಿತ್ರೆ ಬರೆದವರು ಯಾರು ಅಂತ ಇದೆ, ಬಾಣಭಟ್ಟ. ನೋಡಿ, ಇಲ್ಲಿ ಬಾಣಭಟ್ಟ ಅಂತಕ್ಕಂಥ ಒಬ್ಬ ಕವಿ ಬರುವಂಥದ್ದು ವರ್ಧನ ಸಾಮ್ರಾಜ್ಯದಲ್ಲಿ ಅಥವಾ ವರ್ಧನ ಮನೆತನದಲ್ಲಿ. ಇವೆಲ್ಲ ಗೊತ್ತಿರಬೇಕು ನಿಮಗೆ, ಕೇಳ್ತಾರೆ ಮನೆತನಗಳು ಮತ್ತು ಕವಿಗಳು ಅಂತ ಮ್ಯಾಥ್ಸ್ the following time ಕ್ವಶನ್ಗಳಲ್ಲಿ. ಹಾಗಾಗಿ ಯಾವ್ಯಾವ ಕವಿ ಯಾವ್ಯಾವ ಮನೆತನಕ್ಕೆ ಸೇರಿದ ಅಂತ ಗೊತ್ತಾಗಬೇಕು ಅಂದರೆ ಇವೆಲ್ಲವನ್ನ ಅಭ್ಯಾಸ ಮಾಡ್ಕೊಳ್ಬೇಕಾಗುತ್ತೆ ನಾವು. ಉತ್ತರ ಪಥೇಶ್ವರ ಎಂದು ಯಾರು ಪ್ರಸಿದ್ಧಿಯಾಗಿದ್ದರು ಅಂತ ಹರ್ಷವರ್ಧನ, ಹಂಡ್ರೆಡ್ ಪರ್ಸೆಂಟ್ ಹರ್ಷವರ್ಧನ. ಅದಕ್ಕೆ ಕನೋಜಿನ ಧಾರ್ಮಿಕ ಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ರು ಅಂತ U N Tsang. U N Tsang ಅಂತಕ್ಕಂಥ ಒಬ್ಬ ವಿದೇಶಿ ಯಾತ್ರಿಕ ಆತ. ಯು ಎನ್ ಸ್ತಾಂಗು, ಪಾಹಿಯಾನ್ ಇವರಿಬ್ಬರು ಕೂಡ ಸೊ ವಿದೇಶಿ ಯಾತ್ರಿಕರವರೆಲ್ಲ. ಕನೋಜಿನ ಧಾರ್ಮಿಕ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರಪ್ಪ ಅಂದರೆ ಯು ಎನ್ ಸ್ತಾಂಗ್ ಅಂತ. ಸೊ ನೋಡಿ, ಆರು ಭಾಳ ಪ್ರಮುಖವಾದ ಪ್ರಶ್ನೆಗಳು. ಸೊ ಶ್ರೇಷ್ಠ ದೊರೆ ಯಾರಪ್ಪ ಅಂದರೆ ವರ್ಧನ ವಂಶದ್ದು ಹರ್ಷವರ್ಧನ. ಹರ್ಷವರ್ಧನ ರಾಜಧಾನಿ ಯಾವುದಪ್ಪ ಅಂದರೆ ತಾನೇಶ್ವರ. ಹರ್ಷವರ್ಧನ ಸಹೋದರಿ ಯಾರು ಅಂದರೆ ರಾಜಶ್ರೀ. ಹರ್ಷ ಚರಿತ್ರೆ ಬರೆದವರು ಯಾರು ಅಂದರೆ ಬಾಣಭಟ್ಟ. ಉತ್ತರ ಪಥೇಶ್ವರ ಅಂತಕ್ಕಂಥದ್ದು ಯಾರು ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ರು ಅಂದರೆ ಹರ್ಷವರ್ಧನ. ಇನ್ನು ಕನೂಜ್ನ ಧಾರ್ಮಿಕ ಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ರು ಅಂದರೆ ಯು ಎನ್ ಸ್ತಾಂಗು. ಸೊ ಹಾಗೆಯೇ ಈಗ ಮುಂದೆ ಹೋಗೋಣ. ಈಗ ಮತ್ತಷ್ಟು ನಿಮಗೆ ಎಮ್ ಸಿ ಕ್ಯೂ ಪ್ರಶ್ನೆಗಳಿಗೆ ಭಾಳ ಈಸಿ ಆಗಲಿ ಅಂತ ಮತ್ತೊಂದಷ್ಟು ಪ್ರಶ್ನೆಗಳಿದೆ. ಏಳನೇ ಪ್ರಶ್ನೆ ನೋಡೋಣ ಈಗ. ನೋಡಿ, ಇದು ಬಂದ್ಬಿಟ್ಟು ಇಲ್ಲಿ ಪ್ರಯಾಗ ಬೌದ್ಧ ಮಹಾಸಮ್ಮೇಳನ ಯಾವಾಗ ನಡೆಯಿತು ಅಂತ. ಪ್ರಯಾಗ ಬೌದ್ಧ ಮಹಾಸಮ್ಮೇಳನ ಯಾವಾಗ ನಡೆಯಿತು ಅಂತ ಕ್ರಿಸ್ತಶಕ ಆರುನೂರ ನಲವತ್ತ್ಮೂರರಲ್ಲಿ, ಕ್ರಿಸ್ತಶಕ ಆರುನೂರ ನಲವತ್ತ್ಮೂರು. ನೆಕ್ಸ್ಟು ಕದಂಬರ ಸ್ಥಾಪಕ ಯಾರು? ಮಯೂರವರ್ಮ. ಕನ್ನಡದ ಮೊದಲ ಶಾಸನ ಯಾವುದಪ್ಪ ಅಂದರೆ ಹಲ್ಮಿಡಿ ಶಾಸನ. ನೋಡಿ, ಇಲ್ಲಿ ಕದಂಬರ ಬಗ್ಗೆನೂ ಕೂಡ ಒಂದಷ್ಟು ವಿಷಯಗಳಿದೆ. ಸೊ ವರ್ಧನರ ಬಗ್ಗೆ ಮತ್ತು ಕದಂಬರ ಬಗ್ಗೆ ಎರಡರೂ ಇಬ್ಬರ ಬಗ್ಗೆನೂ ಕೂಡ ಒಂದಷ್ಟು ವಿಷಯಗಳು ಬರ್ತದೆ ನಿಮಗೆ. ಇದು ಎಮ್ ಸಿ ಕ್ಯೂಗೆ ತುಂಬ ಯೂಸ್ ಆಗುತ್ತೆ. ನೋಡಿ, ಕದಂಬರ ಸ್ಥಾಪಕ ಯಾರಪ್ಪ ಅಂದರೆ ಮಯೂರವರ್ಮ. ಕನ್ನಡದ ಮೊದಲ ಶಾಸನ ಯಾವುದು ಅಂದರೆ ಇಲ್ಲಿ ಅದು ಹಲ್ಮಿಡಿ ಶಾಸನ. ಗಂಗರ ಪ್ರಸಿದ್ಧ ದೊರೆ ಯಾರು ಅಂದರೆ ದುರ್ವಿನೀತ. ಗಂಗರ ಪ್ರಸಿದ್ಧ ದೊರೆ ಯಾರಪ್ಪ ಅಂದರೆ ಇಲ್ಲಿ ದುರ್ವಿನೀತ ಆಗುತ್ತೆ. ನೆಕ್ಸ್ಟು ಆರಂಭಿಕ ಚಾಲುಕ್ಯರ ರಾಜಧಾನಿ ಯಾವುದಾಗಿತ್ತು ಅಂತ. ಆರಂಭಿಕ ಚಾಲುಕ್ಯರ ರಾಜಧಾನಿ ಯಾವುದಾಗಿತ್ತು? ಯಾವುದಪ್ಪ ಅಂದರೆ ಅದು ಆರಂಭಿಕ ಬಾದಾಮಿ. ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಯಾರು ಅಂದರೆ ಎರಡನೇ ಪುಲಕೇಶಿ. ಬಾದಾಮಿ ಚಾಲುಕ್ಯರ ರಾಜಲಾಂಛನ ಯಾವುದಪ್ಪ ಅಂದರೆ ವರಾಹ ಅಂತ. ನೋಡಿ, ಇವೆಲ್ಲ ಬಹಳ ಪ್ರಮುಖವಾದಂಥ ಅಂಶಗಳು. ನೋಡಿ, ಒಂದೊಂದು ಹೇಳ್ತೀನಿ ಈಗ ನಾನು. ಪ್ರಯಾಗ ಬೌದ್ಧ ಮಹಾಸಭಾ ಅಥವಾ ಬೌದ್ಧ ಮಹಾಸಮ್ಮೇಳನ ಯಾವಾಗ ನಡೀತು ಅಂದರೆ ಕ್ರಿಸ್ತಶಕ ಆರುನೂರ ನಲವತ್ತ್ಮೂರರಲ್ಲಿ. ಕದಂಬರ ಸ್ಥಾಪಕ ಯಾರು ಅಂದರೆ ಮಯೂರವರ್ಮ. ಕನ್ನಡದ ಮೊದಲ ಶಾಸನ ಯಾವುದಪ್ಪ ಅಂದರೆ ಹಲ್ಮಿಡಿ ಶಾಸನ. ನೋಡಿ, ಹಲ್ಮಿಡಿ ಶಾಸನ I think ಕದಂಬರ ಅರಸ ಕಾಕುಸ್ತವರ್ಮನ ಒಂದು ಕಾಲದಲ್ಲಿ ಆಡಳಿತ ಅವಧಿಯಲ್ಲಿ ಸಿಕ್ಕಿದಂಥ ಒಂದು ಶಾಸನ ಇದು. ಎರಡು ಸಾವಿರದ ಹದಿನಾಲ್ಕರ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಪೇಪರ್ಲೇ ಮೊದಲನೇ ಪ್ರಶ್ನೆ ಇದು, ಅಲ್ಲಿರುವಂಥದ್ದು ಕೇಳಿರುವಂಥದ್ದು. ಯಾಕೆಂದರೆ ಕೇಳ್ಬೋದು, ಹೇಳಲಿಕ್ಕಾಗಲ್ಲ ಇದನ್ನು. ಸೊ ರಿಪಿಟೇಷನ್ ಆಗುತ್ತೆ ಅನ್ನೋದಕ್ಕಿಂತ ಹಲ್ಮಿಡಿ ಶಾಸನದ ಬಗ್ಗೆ ಯಾವ ರೂಪದಲ್ಲಿ ಬೇಕಾದ್ರೂ ಪ್ರಶ್ನೆಯನ್ನು ಕೇಳ್ಬೋದು. ಹಲ್ಮಿಡಿ ಶಾಸನ ಯಾವಾಗ ದೊರೀತು, ಅದೊಂದು ದತ್ತಿ ಶಾಸನ, ದತ್ತಿ ಶಾಸನ ಅದು, ಅದು ಯಾವ ಭಾಷೆ, ಪೂರ್ವದ ಹಳಗನ್ನಡ, ಯಾವ ಸ್ತೋತ್ರಗಳಿತ್ತು, ಇವೆಲ್ಲವನ್ನು ತಿಳ್ಕೋಬೇಕು ನಾವು ಅದನ್ನು, ಆಯಿತಾ. ನೆಕ್ಸ್ಟು ಗಂಗರ ಪ್ರಸಿದ್ಧ ದೊರೆ ಯಾರು ಅಂದರೆ ದುರ್ವಿನೀತ. ಅವಾಗಲೇ ಹೇಳಿದಾಗ ನಾನು. ಆರಂಭಿಕ ಚಾಲುಕ್ಯ ರಾಜಧಾನಿ ಯಾವುದಾಗಿತ್ತು ಅಂದರೆ ಬಾದಾಮಿ. ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಯಾರಪ್ಪ ಅಂದರೆ ಎರಡನೇ ಪುಲಿಕೇಶಿ. ಬಾದಾಮಿ ಚಾಲುಕ್ಯರ ರಾಜಲಾಂಛನ ಯಾವುದಪ್ಪ ಅಂದರೆ ಇಲ್ಲಿ ವರಾಹ. ಸೊ ನೆಕ್ಸ್ಟು ದಕ್ಷಿಣ ಪತೇಶ್ವರ ಅಂತಕ್ಕಂಥ ಬಿರುದನ್ನು ಹೊಂದಿದ್ದು ಎರಡನೇ ಪುಲಿಕೇಶಿ. ಉತ್ತರ ಪತೇಶ್ವರ ಅಂತ ಬಿರುದನ್ನು ಹೊಂದಿದ್ದು ಯಾರು? ಹರ್ಷವರ್ಧನ. ಕನ್ಫ್ಯೂಸ್ ಆಗ್ಬಿಡಿ. ಉತ್ತರ ಪತೇಶ್ವರ ಯಾರು ಅಂದರೆ ಹರ್ಷವರ್ಧನ, ದಕ್ಷಿಣ ಪತೇಶ್ವರ ಯಾರು ಅಂದರೆ ಇಲ್ಲಿ ಎರಡನೇ ಪುಲಿಕೇಶಿ. ಐಹೊಳೆ ಶಾಸನವನ್ನು ಯಾರು ರಚನೆ ಮಾಡಿದ್ರು ಅಂತ ರವಿಕೀರ್ತಿ. ಐಹೊಳೆ ಶಾಸನವನ್ನು ರಚನೆ ಮಾಡಿದ್ದು ಇಲ್ಲಿ ಯಾರು ಅಂದರೆ ರವಿಕೀರ್ತಿ. ವಿಜಯ ಭಟ್ಟಾರಿಕೆ ರಚನೆ ಮಾಡಿದಂತೆ ಕೃತಿ ಯಾವುದು ಅಂತ, ವಿಜಯ ಭಟ್ಟಾರಿಕೆ ರಚನೆ ಮಾಡಿದಂಥ ಕೃತಿ ಯಾವುದು? That is Kaumudi Mahotsava ಅಂತ. ಕೌಮುದಿ ಮಹೋತ್ಸವ ಅಂತಕ್ಕಂಥ ಕೃತಿಯನ್ನು ಈ ವಿಜಯ ಭಟ್ಟಾರಿಕೆಯವರು ರಚನೆ ಮಾಡ್ತಾರೆ. ಇನ್ನು ಯುವೆನ್ ಸ್ತಾಂಗ್ ಕೃತಿ ಯಾವುದು? ಸಿ ಯು ಕೆ ಅಂತ. ಯುವೆನ್ ಸ್ತಾಂಗ್ ಕೃತಿ ಯಾವುದು ಅಂದರೆ ಇಲ್ಲಿ ಸಿ ಯು ಕೆ, ಆಯಿತಾ. ಸೊ ನೆಕ್ಸ್ಟು ಹದಿನೆಂಟನೇ ಪ್ರಶ್ನೆ. ಇಲ್ಲಿ ಹದಿನೆಂಟನೇ ಪ್ರಶ್ನೆ ಅನ್ನೋದಕ್ಕಿಂತ ಇಲ್ಲಿ ನಿಮಗೆ ವರ್ಧನ ಸಾಮ್ರಾಜ್ಯದ ಬಗ್ಗೆ ಮತ್ತಷ್ಟು ವಿಚಾರಗಳು ತಿಳಿತಾ ಹೋಗುತ್ತೆ ಈ ಒಂದು ಮೇನಿಂದ. ಈಗ ಅದು ನೋಡೋಣ ಏನೇನಿದೆ ಅಂತ. ಇಲ್ಲಿ ಹರ್ಷವರ್ಧನನ ತಂದೆ ತಾಯಿ ಯಾರು ಅಂತ. ಹರ್ಷವರ್ಧನನ ತಂದೆ ತಾಯಿ ಯಾರು? The parents of Harshavardhana ಅಂದರೆ ಪ್ರಭಾಕರ ವರ್ಧನ ಅವರ ತಂದೆ, ಯಶೋಮತಿ ಬಂದು ತಾಯಿ. ಪ್ರಭಾಕರ ವರ್ಧನ ಮತ್ತು ಯಶೋಮತಿ. ಹರ್ಷವರ್ಧನ ಸೊ ಆತನ ಯಾವುದಾದ್ರೂ ಎರಡು ಸಾಹಿತ್ಯ ಕೃತಿಯನ್ನ ತಿಳಿಸಿ ಅಂತ ಹೇಳಿದರೆ ಇಲ್ಲಿ ಮೊದಲನೇದು ಬಂದು ರತ್ನಾವಳಿ, ಇನ್ನೊಂದು ಪ್ರಿಯದರ್ಶಿಕ ಅಂತ. ಮೊದಲನೇದು ರತ್ನಾವಳಿ, ಮತ್ತೊಂದು ಪ್ರಿಯದರ್ಶಿಕ ಅಂತ. ಗೊಮಟೇಶ್ವರ ವಿಗ್ರಹನನ್ನ ಪ್ರತಿಷ್ಠಾಪನೆ ಮಾಡಿದವರು ಯಾರು ಮತ್ತು ಎಲ್ಲಿ ಅಂತ ಇದೆ. ಗೊಮಟೇಶ್ವರ ವಿಗ್ರಹನನ್ನ ಪ್ರತಿಷ್ಠಾಪನೆ ಮಾಡಿದವರು ಯಾರು ಮತ್ತು ಎಲ್ಲಿ ಅಂತ. ಸೊ ಗಂಗರ ಮಂತ್ರಿ ಈತ ಚಾವುಂಡರಾಯ ಅವರು ಪ್ರತಿಷ್ಠಾಪನೆ ಮಾಡಿದ್ದು. ಸೊ ಎಲ್ಲಿ ಅಂದರೆ ಕರ್ನಾಟಕದ ಶ್ರವಣಬೆಳಗೊಳದಲ್ಲಿ ಈ ಒಂದು ಗೊಮಟೇಶ್ವರ ವಿಗ್ರಹ ಅಂತಕ್ಕಂಥದ್ದು ಪ್ರತಿಷ್ಠಾಪನೆ ಆಗಿರುವಂಥದ್ದು. ಇದನ್ನು ಮಾಡೋದು ಯಾರಪ್ಪ ಅಂದರೆ ಗಂಗರ ಮಂತ್ರಿಯಾದಂಥ ಚಾವುಂಡರಾಯ. ಹಿಮ್ಮಡಿ ಪುಲಿಕೇಶಿಯ ಯಾವುದಾದರೂ ಎರಡು ಬಿರುದುಗಳನ್ನು ಹೆಸರಿಸಿ ಅಂತ. ಅವನಿಗೆ ಹಿಮ್ಮಡಿ ಪುಲಿಕೇಶಿಗೆ ಹಲವಾರು ಬಿರುದು ಬಂದಿದೆ. ಅದರಲ್ಲಿ ಬಹಳ ಪ್ರಮುಖವಾದಂಥ ಎರಡು ಬಿರುದುಗಳು ಯಾವುದಪ್ಪ ಅಂದರೆ ದಕ್ಷಿಣ ಪತೇಶ್ವರ ಮತ್ತು ಪರಮೇಶ್ವರ ಅಂತ. ದಕ್ಷಿಣ ಪತೇಶ್ವರ, ಇನ್ನೊಂದು ಪರಮೇಶ್ವರ ಅಂತ. ಐಹೊಳೆಯಲ್ಲಿರ್ತಕ್ಕಂಥ ಯಾವುದಾದರೂ ಎರಡು ದೇವಾಲಯಗಳನ್ನು ಹೆಸರಿಸಿ ಅಂತ ಇದೆ. ಐಹೊಳೆಯಲ್ಲಿರುವ ಯಾವುದಾದರೂ ಎರಡು ದೇವಾಲಯಗಳನ್ನು ಹೆಸರಿಸಿ ಅಂತ ಹೇಳಿದರೆ ಒಂದು ಲಡ್ಕಾನ್ ದೇವಾಲಯ, ಮತ್ತೊಂದು ದುರ್ಗದ ದೇವಾಲಯ ಅಂತ. ಒಂದು ಲಡ್ಕಾನ್ ದೇವಾಲಯ, ಮತ್ತೊಂದು ದುರ್ಗದ ದೇವಾಲಯ. ನೆಕ್ಸ್ಟು ಪಟ್ಟದಕಲ್ಲಿನಲ್ಲಿರ್ತಕ್ಕಂಥ ಯಾವುದಾದ್ರು ಎರಡು ದೇವಾಲಯಗಳನ್ನು ಹೆಸರಿಸಿ. ಪಟ್ಟದಕಲ್ಲಿನಲ್ಲಿರುವ ಯಾವುದಾದರೂ ಎರಡು ದೇವಾಲಯಗಳನ್ನು ಹೆಸರಿಸಿ. ನೋಡಿ, ಒಂದು ವಿರೂಪಾಕ್ಷ ದೇವಾಲಯ, ಮತ್ತೊಂದು ಮಲ್ಲಿಕಾರ್ಜುನ ದೇವಾಲಯ. ಒಂದು ವಿರೂಪಾಕ್ಷ ದೇವಾಲಯ, ಮತ್ತೊಂದು ಮಲ್ಲಿಕಾರ್ಜುನ ದೇವಾಲಯ. ಸೊ ಕೊನೆಯ ಒಂದು ಪ್ರಶ್ನೆ ಈ ಸೆಷನ್ಲಿ ಇಲ್ಲಿ ಅಂದರೆ ಈ ಒಂದು ಮೇಲಲ್ಲಿ ಅಂತ. ಪಲ್ಲವರ ವಾಸ್ತುಶಿಲ್ಪದ ಯಾವುದಾದರೂ ಎರಡು ಪ್ರಮುಖ ಕೇಂದ್ರವನ್ನು ಹೆಸರಿಸಿ ಅಂದ್ರೆ, ಪಲ್ಲವರ ವಾಸ್ತುಶಿಲ್ಪದ ಯಾವುದಾದರೂ ಎರಡು ಪ್ರಮುಖ ಕೇಂದ್ರವನ್ನು ಹೆಸರಿಸಿ ಅಂತ. ಮಹಾಬಲಿಪುರಂ ಮತ್ತು ಕಂಚಿ ಅಂತ. ವಾಸ್ತುಶಿಲ್ಪ ಅಂದರೆ ಕಟ್ಟಡ ನಿರ್ಮಾಣದ ವಿನ್ಯಾಸಕ್ಕೆ, ಅದರ ಒಂದು ಕಟ್ಟುವಿಕೆಗೆ ಬಳಸ್ತಕ್ಕಂಥ ಒಂದು ವಿನ್ಯಾಸ ಅದು ವಾಸ್ತುಶಿಲ್ಪ ಅಂತಕ್ಕಂಥದ್ದು. ಅಂದರೆ ಒಂದು ದೇವಸ್ಥಾನ ಅಥವಾ ಒಂದು ಕಟ್ಟಡ ಅಂತದ್ದು ಹೀಗೆ ಇರಬೇಕು, ಈ ಶೈಲಿಯಲ್ಲಿ ಇರಬೇಕು ಅಂತಕ್ಕಂಥ ಹೇಳ್ತಕ್ಕಂಥ ಒಂದು ಅಂಶ ಅದು. ಹಾಗಾಗಿ ಪಲ್ಲವರ ವಾಸ್ತುಶಿಲ್ಪದ ಯಾವುದಾದ್ರೂ ಎರಡು ಪ್ರಮುಖ ಕೇಂದ್ರಗಳನ್ನು ಹೆಸರಿಸಿ ಅಂದರೆ ಮೊದಲನೇದು ಬಂದು ಮಹಾಬಲಿಪುರಮು, ಮತ್ತೊಂದು ಬಂದು ಕಂಚಿ. ಸೊ ಈಗ ವಿತಿನ್ ಫ್ಯೂ ಮಿನಿಟ್ಸಲ್ಲಿ ಕ್ವಿಕ್ಕಾಗಿ ರಿವಿಷನ್ ಮಾಡ್ಬಿಡ್ತೀನಿ ಒಂದು ಕಡೆಯಿಂದ. ಮತ್ತೆ ಈಗೇನು ಹೇಳಿದೆ ಅದನ್ನು, the parents of Harshavardhana ಅಂದರೆ ಒಂದು ಪ್ರಭಾಕರ ವರ್ಧನ ಮತ್ತು ಯಶೋಮತಿ. ಹರ್ಷವರ್ಧನ ರಚನೆ ಮಾಡಿದಂಥ ಎರಡು ಕೃತಿಗಳು ಯಾವುದಪ್ಪ ಅಂದರೆ ಒಂದು ರತ್ನಾವಳಿ ಮತ್ತೊಂದು ಪ್ರಿಯದರ್ಶಕ. ಗೊಮಟೇಶ್ವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದವರು ಯಾರು ಮತ್ತು ಎಲ್ಲಿ ಅಂದರೆ ಗಂಗರ ಮಂತ್ರಿಯಾದಂಥ ಚಾವುಂಡರಾಯ ಪ್ರತಿಷ್ಠಾಪನೆ ಮಾಡ್ತಾನೆ. ಎಲ್ಲಿ ಅಂದರೆ ಕರ್ನಾಟಕದ ಶ್ರವಣಬೆಳಗೊಳದಲ್ಲಿ. ಇನ್ನು ಇಮ್ಮಡಿ ಪುಲಿಕೇಶಿಗಿದ್ದಂತೆ ಯಾವುದಾದ್ರೂ ಎರಡು ಬಿರುದುಗಳನ್ನು ಹೇಳಿ ಅಂತ ಹೇಳಿದರೆ, ಸೊ ಮೊದಲನೇದು ಬಂದು ದಕ್ಷಿಣ ಪತೇಶ್ವರ, ಮತ್ತೊಂದು ಪರಮೇಶ್ವರ. ಐಹೊಳೆಯಲ್ಲಿರ್ತಕ್ಕಂಥ ಯಾವುದಾದ್ರೂ ಎರಡು ದೇವಾಲಯಗಳನ್ನು ಹೆಸರಿಸಿ ಅಂದರೆ ಒಂದು ಲಡ್ಕಾನ್ ದೇವಾಲಯ, ಮತ್ತೊಂದು ದುರ್ಗದ ದೇವಾಲಯ. ಪಟ್ಟದ ಕಲ್ಲಿರ್ತಕ್ಕಂಥ ಯಾವುದಾದ್ರೂ ಎರಡು ದೇವಾಲಯಗಳನ್ನು ಹೆಸರಿಸಿ ಅಂದರೆ ಪಟ್ಟದ ಕಲ್ಲಲ್ಲಿರ್ತಕ್ಕಂಥ ಎರಡು ದೇವಾಲಯಗಳು, ಮೊದಲನೇದು ವಿರೂಪಾಕ್ಷ ದೇವಾಲಯ, ಮತ್ತೊಂದು ಮಲ್ಲಿಕಾರ್ಜುನ ದೇವಾಲಯ. ಪಲ್ಲವರ ವಾಸ್ತುಶಿಲ್ಪದ ಯಾವುದಾದ್ರೂ ಎರಡು ಪ್ರಮುಖ ಕೇಂದ್ರಗಳನ್ನು ಹೆಸರಿಸಿ ಅಂದರೆ ಮಹಾಬಲಿಪುರಂ ಮತ್ತು ಕಂಚಿ ಆಗುತ್ತೆ. ಇವೆಲ್ಲವೂ ನಿಮಗೆ ಭಾಳ ಸೂಕ್ತವಾಗಿ ಬೇಕಾಗುತ್ತೆ ನಿಮಗೆ ಮಾರ್ಕ್ಸ್ ಎಲ್ಲ ಗೇನ್ ಮಾಡಲಿಕ್ಕೆ, ಆಯಿತಾ? ಸೊ ನೆಕ್ಸ್ಟು ಈ ಮೂರನೇ ಪ್ಯಾರಾಗ್ರಾಫಲ್ಲಿ ಈಗ ಹರ್ಷವರ್ಧನದ ಬಗ್ಗೆ ಹಲವಾರು ಮಾಹಿತಿಯನ್ನು ಕಲೆ ಹಾಕ್ತೀವಿ ನಾವು. ಅಂದರೆ ಅವನ ದಿಗ್ವಿಜಯಗಳಾಗಿರ್ಬೋದು, ಆತನ ಅಚೀವ್ಮೆಂಟ್ಸು, ಸೊ ಎಲ್ಲವನ್ನ ನಾವು ಈ ಒಂದು ವಿಶ್ಲೇಷಣೆಯಲ್ಲಿ ನೋಡೋಣ. ಈಗ ಅಚೀವ್ಮೆಂಟ್ ಆಫ್ ಹರ್ಷವರ್ಧನ, ವರ್ಧನ ಸಾಮ್ರಾಜ್ಯದ ಒಬ್ಬ ಶ್ರೇಷ್ಠ ದೊರೆಯಾತ the achievement of Harshavardhana. ನೋಡಿ, ಒಂದು ಕಡೆಯಿಂದ ನೋಡೋಣ. ಹರ್ಷವರ್ಧನ ವರ್ಧನ ವಂಶದ ಶ್ರೇಷ್ಠ ದೊರೆಯಾಗಿರ್ತಾನೆ. ಕ್ರಿಸ್ತಶಕ ಆರುನೂರ ಆರರಿಂದ ಆರುನೂರ ನಲವತ್ತೇಳರವರೆಗೆ ಆತ ರಾಜ್ಯಭಾರವನ್ನು ಮಾಡ್ತಾನೆ. ಸೊ ಅವನ ಕಾಲಘಟ್ಟ ಇದು ನೋಡಿ, ಎಲ್ಲಿಂದ ಇಲ್ಲಿವರೆಗೆ ಕ್ರಿಸ್ತಶಕ ಆರುನೂರ ಆರರಿಂದ ಆರುನೂರ ನಲವತ್ತೇಳರವರೆಗೆ ರಾಜ್ಯಭಾರವನ್ನು ಮಾಡ್ತಾನೆ ಅಂತ. ನೆಕ್ಸ್ಟು ನೋಡಿ, ಅವನಿಗಿದ್ದಂಥ ಒಂದು ಬಿರುದು ಇವೆಲ್ಲ. ಶಿಲಾದಿತ್ಯ ಎಂದು ಕರೆಯಲಾಗ್ತಿತ್ತು, ಮತ್ತೆ ತಾಣೇಶ್ವರ ಇವನ ರಾಜಧಾನಿಯಾಗಿತ್ತು. ಶಿಲಾದಿತ್ಯ ಅಂತ ಕರಿತಿದ್ರು, ಮತ್ತೆ ಈತನನ್ನ ಉತ್ತರ ಪತೇಶ್ವರ ಅಂತ ಹೇಳ್ತಾ ಇದ್ರು ಹರ್ಷವರ್ಧನ. ದಕ್ಷಿಣ ಪತೇಶ್ವರ ಯಾರಪ್ಪ ಅಂದ್ರೆ ಎರಡನೇ ಪುಲಿಕೇಶಿ. ಇಲ್ಲಿ ಉತ್ತರ ಪತೇಶ್ವರ ಯಾರು ಅಂದ್ರೆ ಇಲ್ಲಿ ಹರ್ಷವರ್ಧನ, ಆಯ್ತಾ? ತಾಣೇಶ್ವರ ಇವನ ರಾಜಧಾನಿಯಾಗಿತ್ತು, ಕ್ಯಾಪಿಟಲ್ಲು ಇವು ವರ್ಧನ ಒಂದು ಸಾಮ್ರಾಜ್ಯಕ್ಕೆ. ಇನ್ನು ಈತನ ಅಚೀವ್ಮೆಂಟ್ಸು, ಸಾಧನೆಗಳು ನೋಡೋಣ ಈಗ. ಅದರಲ್ಲಿ ಭಾಳ ಮೊದಲನೇದು ಬಂದು ಉತ್ತರ ಭಾರತದ ದಂಡಯಾತ್ರೆಗಳು. ನೋಡಿ, ಇಲ್ಲಿ ಯಾವ್ಯಾವ ದಂಡಯಾತ್ರೆಯನ್ನು ಯಾರ ಮೇಲೆ ಮಾಡ್ತಾನೆ ಅಂತ. ಹರ್ಷವರ್ಧನ ತನ್ನ ಸಹೋದರಿ ರಾಜಶ್ರೀಯನ್ನು ರಕ್ಷಣೆ ಮಾಡಿ ಅವಳ ರಾಜ್ಯವಾದ ಕನೂಜನ್ನು ತನ್ನ ಸಾಮ್ರಾಜ್ಯದಲ್ಲಿ ಅವನು ಏನು ಮಾಡ್ತಾನೆ, ವಿಲೀನಗೊಳಿಸಿಕೊಂಡು ಅದನ್ನು ತನ್ನ ಎರಡನೇ ರಾಜಧಾನಿಯಾಗಿ ಮಾಡಿಕೊಳ್ತಾನೆ. ನಾವು ಮೊದಲು ಅವನಿಗೆ ತಾಣೇಶ್ವರ ರಾಜಧಾನಿಯಾಗಿರುತ್ತೆ. ಅದಾದ ನಂತರದಲ್ಲಿ ಉತ್ತರ ಭಾರತ ದಿಗ್ವಿಜಯ ಮಾಡಬೇಕಾದಂಥ ಟೈಮಲ್ಲಿ ತನ್ನ ಸಹೋದರಿಯನ್ನು ರಕ್ಷಣೆ ಮಾಡಲಿಕ್ಕೆ ಉದ್ದೇಶದಿಂದ, ಅಂದರೆ ರಾಜಶ್ರೀಯನ್ನು, ಸೊ ಅವಳ ಒಂದು ರಾಜ್ಯವಾಗಿದ್ದಂಥ ಒಂದು ಕನೂಜನ್ನು, ಸೊ ಅದನ್ನು ತನ್ನ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿಕೊಂಡು ತನ್ನ ಕನೂಜನ್ನು ಏನು ಮಾಡ್ತಾನೆ ಇವನು, ತನ್ನ ಸಹೋದರಿಯ ರಾಜ್ಯವಾದ ಕನೂಜನ್ನು ಎರಡನೇ ರಾಜಧಾನಿಯಾಗಿ ಏನವನು ಮಾಡ್ಕೊಳ್ತಾನೆ. ಇದು ವೆರಿ ಫಸ್ಟ್ ಪಾಯಿಂಟು ದಿಗ್ವಿಜಯಗಳಲ್ಲಿ. ನೆಕ್ಸ್ಟು ಹರ್ಷವರ್ಧನನು ಕಾಮರೂಪದ ಭಾಸ್ಕರವರ್ಮನ ಜೊತೆಗೂಡಿ ಗೌಡ ದೇಶದ ಶಶಾಂಕನನ್ನ, ಕಾಮರೂಪದ ಭಾಸ್ಕರವರ್ಮನ ಜೊತೆಗೂಡಿ, ಅವನ ಹೆಸರೇ ಕಾಮರೂಪದ ಭಾಸ್ಕರವರ್ಮನ ಜೊತೆಗೂಡಿ ಗೌಡ ದೇಶದ ಶಶಾಂಕನನ್ನ ಸೋಲಿಸ್ತಾನೆ. ಅದಾದಮೇಲೆ ಸಂಪೂರ್ಣವಾಗಿ ಸೋಲಿಸಲು ಇಲ್ಲಿ ವಿಫಲನಾಗ್ತಾನೆ. ಅಂದರೆ ಸೋಲ್ಬೇಕು ಅಂತ ಹೋಗ್ತಾನೆ, ಅಲ್ಲಿ ಸೋಲಿಸಬೇಕು ಅಂತ, ಬಟ್ ಪೂರ್ಣ ಪ್ರಮಾಣದಲ್ಲಿ ಸೊ ಆತನನ್ನು ಸೋಲಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಇಲ್ಲಿ, ಅದು ಸ್ವಲ್ಪ ವಿಫಲ ಆಗುತ್ತೆ ಕೊನೆಯಲ್ಲಿ. ಅದಾದಮೇಲೆ ಮಾಳವದ ದೊರೆ ದೇವಗುಪ್ತನನ್ನು ಸೋಲಿಸಿ ಅವನ ರಾಜ್ಯವನ್ನು ವಶಪಡಿಸ್ಕೊಳ್ತಾನೆ. ನೋಡಿ, ಯಾರನ್ನ? ಮಾಳವದ ದೊರೆ ದೇವಗುಪ್ತನನ್ನು ಸೋಲಿಸ್ಬಿಟ್ಟು ಅವನ ರಾಜ್ಯವನ್ನು ವಶಪಡಿಸ್ಕೊಳ್ತಾನೆ. ಅದಾದಮೇಲೆ ವಲ್ಲಭಿಯ ಎರಡನೇ ಧ್ರುವಸೇನನನ್ನು ಸೋಲಿಸಿ ಅವರೊಂದಿಗೆ ವೈವಾಹಿಕ ಸಂಬಂಧವನ್ನು ಬೆಳೆಸ್ತಾನೆ ಅಂತ. ಯಾರವನು? ವಲ್ಲಭಿಯ ಎರಡನೇ ಧ್ರುವ ಸೇವನನ್ನು ಸೋಲಿಸಿ ಅವನೊಂದಿಗೆ ವೈವಾಹಿಕ ಸಂಬಂಧವನ್ನು ಬೆಳೆಸ್ಕೊಳ್ತಾನೆ. ಇನ್ನು ಮುಂದುವರೆದಂತೆ ಅವನ ಸಾಧನೆಗಳು ಇನ್ನೂ ಹತ್ತು ಹಲವಾರು ಬರುತ್ತೆ ನೋಡಿ. ನೋಡಿ, ಇಲ್ಲೊಂದು ಪಾಯಿಂಟ್ ಇದೆ ಇಲ್ಲಿ. ಸೊ ಹರ್ಷನು ಉತ್ತರದ ಬಹುತೇಕ ಪ್ರದೇಶವನ್ನು ವಶಪಡಿಸಿಕೊಂಡು ಈ ಸಾಧನೆಯ ಸಂಕೇತವಾಗಿ ಉತ್ತರ ಪಥೇಶ್ವರ ಅಂತ ಬಿರುದು ಕೊಡ್ತಾರೆ. ಇದು ಕೇಳ್ಬೋದು, ಹರ್ಷವರ್ಧನನನ್ನು ಉತ್ತರ ಪಥೇಶ್ವರ ಅಂತ ಕರೀಲಿಕ್ಕೆ ಕಾರಣ ಏನು ಅಂತ. ಅವನು ಉತ್ತರದ ಬಹುತೇಕ ಪ್ರದೇಶವನ್ನು ವಶಪಡಿಸ್ಕೊಳ್ತಾನೆ, ಅಂದರೆ ಮೋರ್ ದ್ಯಾನ್ ತುಂಬ ಪ್ರದೇಶವನ್ನು. ಸೊ ಆ ಉತ್ತರದಲ್ಲಿ ವಶಪಡಿಸ್ಕೊಂಡಂಥ ಪ್ರದೇಶಗಳ ಹಿನ್ನೆಲೆಯಲ್ಲಿ ವಶಪಡಿಸ್ಕೊಂಡಂಥ ಪರಿಣಾಮವಾಗಿ ಆತನಿಗೆ ಅದರ ಒಂದು ಸಂಕೇತವಾಗಿ, ದಿಗ್ವಿಜಯದ ಸಂಕೇತವಾಗಿ ಆತನಿಗೆ ಉತ್ತರ ಪಥೇಶ್ವರ ಅಂತಕ್ಕಂಥ ಬಿರುದನ್ನು ಇಲ್ಲಿ ಕೊಡುವಂಥದ್ದು. ಸೊ ನೆಕ್ಸ್ಟು ಈ ಸೆಕೆಂಡ್ ಪಾಯಿಂಟಲ್ಲಿ ಇಲ್ಲಿ ಇಲ್ಲಿ ಇಮ್ಮಡಿ ಪುಲಿಕೇಶಿಯ ಕಾಳಗ. ಈ ಕಾಳಗದ ಬಗ್ಗೆ ನೋಡೋಣ ಈಗ. ಕ್ರಿಸ್ತಶಕ ಆರುನೂರ ಮೂವತ್ತ ನಾಲ್ಕರಲ್ಲಿ ನೋಡಿ, ಯಾವಾಗ ಕ್ರಿಸ್ತಶಕ ಆರುನೂರ ಮೂವತ್ತ್ನಾಲ್ಕರಲ್ಲಿ ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಿಕೇಶಿ ನಡುವೆ ನರ್ಮದಾ ನದಿಯ ಕಾಳಗವು ನಡೆಯಿತು ಅಂತ. ಇಲ್ಲಿ ಒಂದಷ್ಟು ವಿಚಾರಗಳಿದೆ ನೋಡಿ. ಇಮ್ಮಡಿ ಪುಲಿಕೇಶಿಗೂ ಆರುನೂರ ಮೂವತ್ತ್ನಾಲ್ಕರಲ್ಲಿ ಹರ್ಷವರ್ಧನಿಗೂ ಎಲ್ಲಿ ನರ್ಮದಾ ನದಿಯಲ್ಲಿ ಕಾಳಗ ನಡೆಯುತ್ತೆ. ಈ ಯುದ್ಧದಲ್ಲಿ ಹರ್ಷವರ್ಧನ ಸೋಲನ್ನು ಒಪ್ತಾನೆ ಇಲ್ಲಿ. ನೋಡಿ, ಇಲ್ಲಿ ಒಂದು ಇತಿಹಾಸದಲ್ಲಿ ಒಂದು ಸ್ಟೇಟ್ಮೆಂಟ್ ಬರುತ್ತೆ. ಸೊ ಇಮ್ಮಡಿ ಪುಲಿಕೇಶಿಯ ವಿರುದ್ಧ ಯುದ್ಧವನ್ನು ಮಾಡಿದಂಥ ಹರ್ಷವರ್ಧನ ಆ ಕಾಳಗದಲ್ಲಿ ಇಮ್ಮಡಿ ಪುಲಿಕೇಶಿ ವಿರುದ್ಧವಾಗಿ ತನ್ನ ಹರ್ಷವನ್ನು ಕಳೆದುಕೊಂಡ ಅಂತಿದೆ. ಹರ್ಷವನ್ನು ಕಳೆದುಕೊಂಡ ಅಂದರೆ it's nothing but ಅವನು ಇಮ್ಮಡಿ ಪುಲಿಕೇಶಿ ವಿರುದ್ಧವಾಗಿ ಜಯವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗಲಿಲ್ಲ, ಅಂದರೆ ಸೋಲ್ತಾನೆ ಅಂತ. ಸೊ ಯುದ್ಧದಲ್ಲಿ ಹರ್ಷವರ್ಧನ ಸೋಲ್ತಾನೆ. ಇದರ ಪರಿಣಾಮವಾಗಿ ಇಮ್ಮಡಿ ಪುಲಿಕೇಶಿಗೆ ಪರಮೇಶ್ವರ ಅಂತಕ್ಕಂಥ ಬಿರುದು ಸಿಕ್ಕುತ್ತೆ ಅವನಿಗೆ. ಅವನಿಗೆ ಎರಡು ಬರುತ್ತೆ ಬಿರುದು, ಒಂದು ದಕ್ಷಿಣ ಪಥೇಶ್ವರ, ಇನ್ನೊಂದು ಪರಮೇಶ್ವರ, ಎರಡು ಬಿರುದು ಬರುತ್ತೆ ಅವನಿಗೆ, ಆಯಿತಾ. ಹಾಗಾಗಿ ಯಾರ ವಿರುದ್ಧವಾಗಿ ಸೋಲ್ತಾನೆ ಅಂದರೆ ಇಮ್ಮಡಿ ಪುಲಿಕೇಶಿ ವಿರುದ್ಧವಾಗಿ ಕ್ರಿಸ್ತಶಕ ಆರುನೂರ ಮೂವತ್ತ್ನಾಲ್ಕರಲ್ಲಿ ನರ್ಮದಾ ನದಿಯ ಕಾಳಗದಲ್ಲಿ ನಡೀತಕ್ಕಂಥ ಒಂದು ಕಾಳಗ ಇದು. ಸೊ ನೆಕ್ಸ್ಟು ಇನ್ನು ಹರ್ಷವರ್ಧನ ಸ್ವೀಕಾರ ಮಾಡಿದಂಥ ಬೌದ್ಧ ಧರ್ಮ ಅಂತ, ಒಂದು ಆ ಧರ್ಮಕ್ಕೆ ಏನೆಲ್ಲ ಕಾಂಟ್ರಿಬ್ಯೂಟ್ ಮಾಡ್ತಾನೆ ಅವನು ಅಂತ. ಶಿವಭಕ್ತನಾಗಿದ್ದ ಹರ್ಷವರ್ಧನ ನಂತರದಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ. ಸೊ ಅಲ್ಲಿಗೆ ನಿಮಗೆ ಅಶೋಕ ಕೂಡ ಬೌದ್ಧ ಧರ್ಮನ ಸ್ವೀಕಾರ ಮಾಡಿರ್ತಾನೆ. ಅದಾದಮೇಲೆ ಹರ್ಷವರ್ಧನ ಇಲ್ಲಿ ಬೌದ್ಧ ಧರ್ಮನ ಸ್ವೀಕಾರ ಮಾಡ್ತಾನೆ. ಆದರೆ ಚಂದ್ರಗುಪ್ತ ಮೌರ್ಯ ಮಾತ್ರ ಅವನು ಜೈನ ಧರ್ಮವನ್ನು ಸ್ವೀಕಾರ ಮಾಡಿರ್ತಾನೆ, ಆ ಮೌರ್ಯ ಸಾಮ್ರಾಜ್ಯದ ಮೂಲ ಸಂಸ್ಥಾಪಕ. ಹಾಗಾಗಿ ಇವೆಲ್ಲ ಭಾಳ ಪ್ರಮುಖ ನಿಮಗೆ, ಯಾವ್ಯಾವ ಸಾಮ್ರಾಜ್ಯದ ದೊರೆಗಳು ಅಥವಾ ಆ ಚಕ್ರವರ್ತಿಗಳು ತನ್ನ ಕೊನೆಯ ಅವಧಿಗಳಲ್ಲಿ ಅಥವಾ ಒಂದು ಧರ್ಮವನ್ನು ಸ್ವೀಕಾರ ಮಾಡಬೇಕಾದ್ರೆ ಯಾವ ರೀತಿಯ ಧರ್ಮವನ್ನು ಸ್ವೀಕಾರ ಮಾಡಿರ್ತಾರೆ, ಅದರ ಒಂದು ಪ್ರಚಾರವನ್ನು ಹೇಗೆ ಮಾಡಿರ್ತಾರೆ, ಇವೆಲ್ಲದರ ಹಿನ್ನೆಲೆಯಲ್ಲಿ ನಾವು ತಿಳ್ಕೊಳ್ಬೇಕಾಗುತ್ತೆ ಇತಿಹಾಸದಲ್ಲಿ ಇಲ್ಲಿ. ಸೊ ಮೂಲತಃ ಶಿವಭಕ್ತನಾಗಿದ್ದಂಥ ಹರ್ಷವರ್ಧನ ನಂತರದಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ. ಸೊ ಅದಾದಮೇಲೆ ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಹಲವಾರು ಕ್ರಮಗಳನ್ನು ಅವನು ತೆಗೆಳ್ತಾನೆ. ಬಹಳ ಪ್ರಮುಖವಾಗಿ ಚೀನಾದ ಯಾತ್ರಿಕನಾದಂಥ ಯುಎನ್ ಸ್ತಾಂಗು ಈ ಮಹಾ ಸಮ್ಮೇಳನದಲ್ಲಿ ಭಾಗವಹಿಸ್ತಾನೆ ಅಂತ. ಅಂದರೆ ಎಲ್ಲೆಲ್ಲಿ ಸಮ್ಮೇಳನ ಮಾಡ್ತಾ ನಡೀತಿದೆ ಇದು ಬೌದ್ಧ ಧರ್ಮ ಸಮ್ಮೇಳನಗಳು, ಅಲ್ಲೆಲ್ಲೂ ಕೂಡ ಇಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ ಯಾರು? ಚೀನಾದ ಯಾತ್ರಿಕ ಯುಎನ್ ಸ್ತಾಂಗು. ಆಮೇಲೆ ಇನ್ನೊಂದು ಹರ್ಷವರ್ಧನ ಸಾಹಿತ್ಯದಲ್ಲೂ ಕೂಡ ಅವನಿಗೆ ಒಂದಷ್ಟು ಅಭಿರುಚಿ ಇರುತ್ತೆ. ಹಾಗಾಗಿ ಅವನು ಪಂಡಿತನಾಗಿದ್ದರಿಂದ ರತ್ನಾವಳಿ ಮತ್ತು ನಾಗಾನಂದ ಮತ್ತು ಪ್ರಿಯದರ್ಶಕ, ನೋಡಿ ರತ್ನಾವಳಿ, ನಾಗಾನಂದ, ಪ್ರಿಯದರ್ಶಕ, ಹರ್ಷನ ಆಸ್ಥಾನ ಕವಿ ಬಾಣಭಟ್ಟನು ಹರ್ಷಚರಿತೆ ಎಂಬ ಕೃತಿಯನ್ನು ಇಲ್ಲಿ ಬರೆಯುವಂಥದ್ದು. ನೋಡಿ, ಸ್ವತಃ ಪಂಡಿತನಾಗಿದ್ದಂಥ ಹರ್ಷವರ್ಧನ ಮೂರು ಕೃತಿಯನ್ನು ಬರೀತಾನೆ ಅವನು. ಒಂದು ರತ್ನಾವಳಿ, ಇನ್ನೊಂದು ನಾಗಾನಂದ, ಇನ್ನೊಂದು ಪ್ರಿಯದರ್ಶಕ ಅಂತ. ಸೊ ಹರ್ಷನ ಆಸ್ಥಾನ ಕವಿ ಯಾರಪ್ಪ ಅಂದರೆ ಇಲ್ಲಿ ಬಾಣಭಟ್ಟ. ಅವನು ಹರ್ಷಚರಿತ ಅಂತಕ್ಕಂಥ ಕೃತಿಯನ್ನು ಇಲ್ಲಿ ಬರೀತಾನೆ. ನೆಕ್ಸ್ಟು ಚೀನಾದೊಡನೆ ರಾಯಭಾರಿಗಳನ್ನು ವಿನಿಮಯ ಮಾಡ್ಕೊಳ್ತಾನೆ. ಗುಪ್ತರ ನಂತರ ಉತ್ತರ ಭಾರತದಲ್ಲಿ ಐಕ್ಯತೆಯನ್ನು ತಂದ ಕೀರ್ತಿ ಹರ್ಷವರ್ಧನಿಗಿರುತ್ತೆ. ನೋಡಿ, ಗುಪ್ತರ ಆದಮೇಲೆ ಉತ್ತರ ಭಾರತದಲ್ಲಿ ಐಕ್ಯತೆಯನ್ನು ಯಾರು ತಂದರು ಅಂದರೆ ಅದು ಒನ್ ಅಂಡ್ ಓನ್ಲಿ ಹರ್ಷವರ್ಧನ. ಈಗ ನೆಕ್ಸ್ಟು ಚಾಳುಕ್ಯ ಮತ್ತು ಪಲ್ಲವರ ನಡುವಿನ ಸಂಘರ್ಷವನ್ನು ವಿವರಿಸಿ ಅಂತ ಇದೆ ಇಲ್ಲಿ. ಚಾಳುಕ್ಯರು ಮತ್ತು ಪಲ್ಲವರ ನಡುವಿನ ಅವರ ಸಂಘರ್ಷ, ಅವರ ನಡುವಿನ ಕದನ ಅಥವಾ ಕಾಳಗಗಳು ಯಾವ ರೀತಿ ಇತ್ತು ಅಂತ ಇದು ನೋಡೋ ಪ್ರಯತ್ನ ಮಾಡೋ ಒಂದು ಕಡೆಯಿಂದ. ಈಗ ನೋಡಿ, ಇಲ್ಲಿ ಮೊದಲನೇ ಪಾಯಿಂಟಲ್ಲಿ ಪಲ್ಲವ ಮತ್ತು ಚಾಳುಕ್ಯರ ನಡುವಿನ ಸಂಘರ್ಷ ಕ್ರಿಸ್ತಶಕ ಆರನೇ ಶತಮಾನದಿಂದ ಹಿಡಿದು ಎಂಟನೇ ಶತಮಾನದವರೆಗೂ ನಡೆಯುತ್ತೆ ಅಂತ. ನೋಡಿ, ಸಿಕ್ಸ್ ಸೆಂಚುರಿಯಿಂದ ಹಿಡಿದು ಏಯ್ಟ್ ಸೆಂಚುರಿವರೆಗೂ ನಡೆಯುತ್ತೆ ಅಂತ. ಕೃಷ್ಣ ತುಂಗಭದ್ರಾ ದೋಹ ಪ್ರದೇಶಗಳ ಮೇಲೆ, ಈ ಕೃಷ್ಣ ಮತ್ತು ತುಂಗಭದ್ರಾ ನದಿಗಳನ್ನು ಇಲ್ಲಿ ದೋಹ ಪ್ರದೇಶ ಅಂತ ಕರಿತೀವಿ ನಾವು. ಅಂದರೆ ಎರಡು ನದಿಗಳನ್ನು ಆಡುವಂಥದ್ದು ಪ್ರದೇಶಗಳ ಮೇಲೆ ಹಕ್ಕು ಸಾಧಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಇಬ್ಬರ ನಡುವೆ ದೀರ್ಘ ಸಂಘರ್ಷ ನಡೆಯುತ್ತೆ. ಮೇನ್ ರೀಸನ್ ಇದು, ಕೃಷ್ಣ ಮತ್ತು ತುಂಗಭದ್ರಾ ನದಿಗಳ ಒಂದು ದೋಹ ಪ್ರದೇಶಗಳ ಮೇಲೆ ಯಾರಿಗೆ ಸಂಬಂಧಪಟ್ಟಿದ್ದು, ಯಾರು ಅಧಿಕಾರವನ್ನು ಅಲ್ಲಿ I think ಅಧಿಕಾರವನ್ನು ಹೇರಬೇಕು, ಯಾರು ಹಕ್ಕು ಅದ ಪ್ರದೇಶಗಳಿಗೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಹಲವಾರು ವರ್ಷಗಳ ದೀರ್ಘ ಸಂಘರ್ಷ ಅಲ್ಲಿ ಬೆಳೀತಾ ಇರುತ್ತೆ, ಅಲ್ಲಿ ನಡೀತಾ ಇರುತ್ತೆ. ನೆಕ್ಸ್ಟು ಇಮ್ಮಡಿ ಪುಲಿಕೇಶಿಯ ಕಾಲದಲ್ಲಿ ಪ್ರಾರಂಭವಾದ ಪಲ್ಲವ ಚಾಳುಕ್ಯ ಸಂಘರ್ಷವು ಕೊನೆಯ ಚಾಳುಕ್ಯ ದೊರೆಗಳ ಕಾಲದವರೆಗೂ ಆರಂಭ ಆಗುತ್ತೆ. ಸೊ ಇಮ್ಮಡಿ ಪುಲಿಕೇಶಿಯಿಂದನೇ ಫಸ್ಟ್ ಸ್ಟಾರ್ಟ್ ಆಗೋದು, ಅದು ಬಂದ್ಬಿಟ್ಟು ಚಾಳುಕ್ಯ ದೊರೆಗಳ ಕಾಲದವರೆಗೂ ಅದು ಹಾಗೆ ಮುಂದುವರ್ಕೊಂಡು ಹೋಗುತ್ತೆ. ಇನ್ನು ಇಮ್ಮಡಿ ಪುಲಿಕೇಶಿಯು ಪಲ್ಲವರ ಒಂದನೇ ಮಹೇಂದ್ರ ವರ್ಮವನ್ನು ಸೋಲಿಸ್ತಾನೆ. ಆದರೆ ಇಮ್ಮಡಿ ಪುಲಿಕೇಶಿಯು ಒಂದನೇ ನರಸಿಂಹವರ್ಮನಿಂದ ಸೋಲಲ್ಪಟ್ಟು ಮತ್ತು ಬಾದಾಮಿಯನ್ನು ವಶಪಡಿಸ್ಕೊಳ್ತಾನೆ. ನೋಡಿ, ಫಸ್ಟ್ ಏನು ಮಾಡ್ತಾನೆ ಇಮ್ಮಡಿ ಪುಲಿಕೇಶಿ? ಪಲ್ಲವರ ದೊರೆಯಾದಂಥ ಒಂದನೇ ಮಹೇಂದ್ರವರ್ಮನನ್ನು ಸೋಲಿಸ್ತಾನೆ. ಆದರೆ ಇಮ್ಮಡಿ ಪುಲಿಕೇಶಿಯು ಒಂದನೇ ನರಸಿಂಹವರ್ಮನ ಸೋಲಿಸ್ಲಿಕ್ಕಾಗಲ್ಲ, ಅಲ್ಲಿ ಅವನಿಂದ ಸೋಲಲ್ಪಡ್ತಾನೆ ಯಾರು? ಇಮ್ಮಡಿ ಪುಲಿಕೇಶಿ, ಮತ್ತು ಬಾದಾಮಿಯನ್ನು ವಶಪಡಿಸ್ಕೊಳ್ತಾನೆ ಅವನು. ನೆಕ್ಸ್ಟು ಹಾಗೆ ಮುಂದೆ ಹೋಗೋಣ. ಇಲ್ಲಿ ಹನ್ನೆರಡು ವರ್ಷಗಳ ಕಾಲ, ನೋಡಿ ಎಷ್ಟು ವರ್ಷಗಳ ಕಾಲ ಸುಮಾರು, ನೋಡಿ ಇಲ್ಲಿ ಇದೆ, ಇಲ್ಲಿ ಹನ್ನೆರಡು ವರ್ಷಗಳ ಕಾಲ ಪಲ್ಲವರ ವಶದಲ್ಲಿದ್ದ ಬಾದಾಮಿಯನ್ನು ಇಮ್ಮಡಿ ಪುಲಿಕೇಶಿ ಮಗನಾದ ಒಂದನೇ ವಿಕ್ರಮಾದಿತ್ಯ, ಇದನ್ನು ಕೇಳ್ಬೋದು, ಒಂದನೇ ವಿಕ್ ವಿಕ್ರಮಾದಿತ್ಯ ಯಾರು ಅಂದರೆ ಇಮ್ಮಡಿ ಪುಲಿಕೇಶಿಯ ಮಗ ಆತ. ಸುಮಾರು ಹನ್ನೆರಡು ವರ್ಷಗಳ ಕಾಲ ಪಲ್ಲವರ ವಶವಾಗಿದ್ದಂಥ ಬಾದಾಮಿಯನ್ನು ಏನು ಮಾಡ್ತಾನೆ ಇವನು ತನ್ನ ವಶಕ್ಕೆ ಪಡ್ಕೊಳ್ತಾನೆ. ಇವನು ಪಲ್ಲವ ದೊರೆಗಳಾದಂಥ ಯಾರು? ಒಂದನೇ ವಿಕ್ರಮಾದಿತ್ಯ ಇಮ್ಮಡಿ ಪುಲಿಕೇಶಿಯ ಮಗ ಆತ. ಪಲ್ಲವ ದೊರೆಗಳಾದಂಥ ಒಂದನೇ ನರಸಿಂಹವರ್ಮನ್ನು, ಎರಡನೇ ಮಹೇಂದ್ರವರ್ಮನು ಮತ್ತು ಒಂದನೇ ಪರಮೇಶ್ವರ ವರ್ಮನನ್ನು ಸೋಲಿಸ್ತಾನೆ. ಅಂದರೆ ಎಲ್ಲರನ್ನೂ ಸೋಲಿಸ್ಕೊಂಡು ಬರ್ತಾನೆ ಇವನು. ಒಂದನೇ ನರಸಿಂಹವರ್ಮ, ಎರಡನೇ ಮಹೇಂದ್ರವರ್ಮ ಮತ್ತು ಒಂದನೇ ಪರಮೇಶ್ವರ ವರ್ಮನನ್ನ ಇನ್ನು ಸೋಲಿಸ್ತಾನೆ. ಇನ್ನು ಇದಾದಮೇಲೆ ಒಂದನೇ ವಿಕ್ರಮಾದಿತ್ಯನ ಮಗನಾದ ವಿನಯಾದಿತ್ಯ. ನೋಡಿ, ಇಮ್ಮಡಿ ಪುಲಿಕೇಶಿಯ ಮಗ ಒಂದನೇ ವಿಕ್ರಮಾದಿತ್ಯ. ಒಂದನೇ ವಿಕ್ರಮಾದಿತ್ಯನ ಮಗ ಯಾರಪ್ಪ ಅಂದರೆ ವಿನಯಾದಿತ್ಯ. ಇವನು ಎರಡನೇ ಮಹೇಂದ್ರವರ್ಮನನ್ನ ಸೋಲಿಸ್ಬಿಟ್ಟು ಕಂಚಿಯನ್ನ ವಶಪಡಿಸ್ಕೊಳ್ತಾನೆ. ಇಲ್ಲಿ ಚಾಲುಕ್ಯರ ವಿಜಯಾದಿತ್ಯ ಕಂಚಿಯ ಐದನೇ ಪರಮೇಶ್ವರನ ಸೋಲಿಸ್ತಾನೆ. ಚಾಲುಕ್ಯರ ವಿಜಯಾದಿತ್ಯ ಕಂಚಿಯ ಐದನೇ ಪರಮೇಶ್ವರನ ಸೋಲಿಸ್ತಾನೆ. ಇದಾದ ಮೇಲೆ ವಿಜಯಾದಿತ್ಯನ ಮಗನಾದಂಥ ಇಮ್ಮಡಿ ವಿಕ್ರಮಾದಿತ್ಯನು ಕಂಚಿಯ ಮೇಲೆ ಮೂರು ಬಾರಿ ದಾಳಿ ಮಾಡ್ತಾನೆ. ನೋಡಿ, ಎಷ್ಟು ಬಾರಿ? ಕಂಚಿಯ ಮೇಲೆ ಮೂರು ಬಾರಿ ದಾಳಿ ಮಾಡ್ತಾನೆ ಆತ. ಸೊ ನೆಕ್ಸ್ಟು ನೋಡಿ, ಕೊನೆಯದಾಗಿ ಇಲ್ಲಿ ಏನು ಕೊಟ್ಟಿದ್ದಾರೆ ಇಲ್ಲಿ, ಕ್ರಿಸ್ತಶಕ ಏಳ್ನೂರ ನಲವತ್ತರ ಹೊತ್ತಿಗೆ ಪಲ್ಲವರು ಸಂಪೂರ್ಣವಾಗಿ ಸೋಲೋಗ್ತಾರೆ. ಅಂದ್ರೆ ಏಳ್ನೂರ ನಲವತ್ತರ ಹೊತ್ತಿಗೆ ಪಲ್ಲವರ ಸಾಮ್ರಾಜ್ಯ ಏನು ಇರಲ್ಲ, ಅವರು ಸಂಪೂರ್ಣವಾಗಿ ಸೋತೋಗ್ಬಿಡ್ತಾರೆ ಅವರು. ಸೊ ರಾಷ್ಟ್ರಕೂಟರು ಚಾಳುಕ್ಯರ ಪ್ರಭಾವವನ್ನು ತಗ್ಗಿಸಿದ ನಂತರ ಚಾಲುಕ್ಯ ಮತ್ತು ಪಲ್ಲವರ ನಿರಂತರ ಸಂಘರ್ಷ ಅಂತಕ್ಕಂಥದ್ದು ಕೊನೆಯಾಗುತ್ತೆ. ಸೊ ಇಲ್ಲಿ ರಾಷ್ಟ್ರಕೂಟರು ಬರಲಿಲ್ಲ ಅಂದ್ಬಿಟ್ಟಿದ್ರೆ ಸೊ ಇಲ್ಲಿ ಚಾಳುಕ್ಯರ ಮತ್ತು ಪಲ್ಲವರ ಸಂಘರ್ಷ ಕೊನೆ ಆಗ್ತಿರ್ಲಿಲ್ಲ. ಅವರ ಒಂದು ಎಂಟ್ರಿ ಆದಮೇಲೆ ಚಾಲುಕ್ಯರ ಪ್ರಭಾವವನ್ನು ತಗ್ಗಿಸಿದ ನಂತರ ಏನಾಗುತ್ತೆ ಇಲ್ಲಿ, ರಾಷ್ಟ್ರಕೂಟರು ಇವರ ಚಾಲುಕ್ಯ ಮತ್ತು ಪಲ್ಲವರ ನಿರಂತರ ಸಂಘರ್ಷ ಅಂತಕ್ಕಂಥದ್ದು ಅಲ್ಲಿಗೆ ಅದು ಎಂಡ್ ಆಗಿಬಿಡುತ್ತೆ. ನೆಕ್ಸ್ಟು ಇನ್ನು ಈ ಬಾದಾಮಿ ಚಾಲುಕ್ಯರ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಯಾವ ಒಂದು ಕಾಂಟ್ರಿಬ್ಯೂಟ್ ಮಾಡಿದ್ರೆ, ಏನು ಕೊಡುಗೆ ಇದೆ ಇವರು, ಸೊ ಏನೆಲ್ಲ ಕೆಲವೊಂದು ದೇವಸ್ಥಾನಗಳಾಗಿರ್ಬೋದು ಮತ್ತೊಂದಾಗಿರ್ಬೋದು ಏನು ನಿರ್ಮಾಣ ಮಾಡಿದರೆ ಒಂದು ಕಡೆಯಿಂದ ಕ್ವಿಕ್ಕಾಗಿ ನೋಡೋಣ. ಈಗ ಬಾದಾಮಿ ಚಾಲುಕ್ಯರು ಭಾರತೀಯ ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ಅದ್ಭುತ ಕೊಡುಗೆಯನ್ನು ನೀಡಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾಗಿ ದೇವಾಲಯದ ವಾಸ್ತುಶಿಲ್ಪದಲ್ಲಿ ಗರ್ಭಗೃಹದ ಜೊತೆಗೆ ಸ್ತಂಭ ಮಂಟಪ ಮತ್ತು ಸುಖನಾಸಿಗಳ ನಿರ್ಮಾಣ ಚಾಳುಕ್ಯರ ವಿಶಿಷ್ಟ ಕೊಡುಗೆಯಾಗಿದೆ. ಕೇಳ್ಬೋದು ಇದನ್ನ, ಚಾಲುಕ್ಯರ ವಿಶಿಷ್ಟ ಕೊಡುಗೆ ಯಾವುದಪ್ಪ ಅಂದರೆ ವಾಸ್ತುಶಿಲ್ಪದ ಗರ್ಭಗೃಹದ ಜೊತೆಗೆ ಸ್ತಂಭ ಮಂಟಪ ಮತ್ತು ಸುಖನಾಸಿಗಳ ನಿರ್ಮಾಣ ಚಾಲುಕ್ಯರ ವಿಶಿಷ್ಟ ಕೊಡುಗೆ ಅಂತ ಹೇಳ್ಬೋದು ಇಲ್ಲಿ. ಹಾಗೆಯೇ ಸ್ಕಾಲಪ್ ಮಾಡೋಣ. ಇಲ್ಲಿ ಹಲವಾರು ಪಾಯಿಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿದೆ. ಇಲ್ಲಿ ಉತ್ತರದ ನಾಗರ ಮತ್ತು ದಕ್ಷಿಣದ ದ್ರಾವಿಡ ಶೈಲಿಗಳನ್ನು ಅನುಸರಿಸಿ ಅನೇಕ ದೇವಾಲಯವನ್ನು ನಿರ್ಮಾಣ ಮಾಡ್ತಾರೆ. ನೋಡಿ, ಯಾವ ಶೈಲಿ? ಉತ್ತರದ ನಾಗರ ಮತ್ತು ದಕ್ಷಿಣ ದ್ರಾವಿಡ ಶೈಲಿ ಕೇಳ್ಬೋದು. ಸೊ ಬಾದಾಮಿ ಚಾಲುಕ್ಯರ ಕಲೆ ಮತ್ತು ವಾಸ್ತುಶಿಲ್ಪದ ಶೈಲಿ ಯಾವುದಪ್ಪ ಅಂದರೆ that is ಉತ್ತರದ ನಾಗರ ಮತ್ತು ದಕ್ಷಿಣದ ದ್ರಾವಿಡ ಶೈಲಿಗಳನ್ನು ಅವರು ಅನುಸರಿಸಿಕೊಂಡು ಅನೇಕ ದೇವಾಲಯಗಳನ್ನು ಇಲ್ಲಿ ನಿರ್ಮಾಣ ಮಾಡ್ತಾರೆ. ನೆಕ್ಸ್ಟು ಇವರು ಕೆಂಪು ಮರಳುಗಲ್ಲನ್ನು ಬಳಸಿ ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾರೆ. ಚಾಲುಕ್ಯರ ಕಲೆಯು ಐಹೊಳೆಯಲ್ಲಿ ಜನ್ಮವನ್ನು ತಾಳಿ ಬಾದಾಮಿ ಮತ್ತು ಪಟ್ಟದಕಲ್ಲಿನಲ್ಲಿ ಬೆಳೆಯುತ್ತೆ. ನೋಡಿ, ಇಲ್ಲಿ ಚಾಲುಕ್ಯರ ಕಲೆಯು ಸೊ ವೇರ್ is that ಇಲ್ಲಿ ಎಸ್ here is ಚಾಲುಕ್ಯರ ಕಲೆಯು ಐಹೊಳೆಯಲ್ಲಿ ಜನ್ಮವನ್ನು ತಾಳಿ ಬಾದಾಮಿ ಮತ್ತು ಪಟ್ಟದಕಲ್ಲಲ್ಲಿ ಅದು ಬೆಳೆಯತೊಡಗುತ್ತೆ. ಇನ್ನು ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲು ಇವರ ಪ್ರಮುಖ ಕೇಂದ್ರಗಳು. ಬಾದಾಮಿ ಚಾಲುಕ್ಯರ ಪ್ರಮುಖ ಕೇಂದ್ರ ಯಾವುದಪ್ಪ ಅಂದರೆ ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲಾಗುತ್ತೆ. ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪದ ಲಕ್ಷಣಗಳು, ಅವರ ಒಂದು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಾಗೆ ಯಾವ ಯಾವ ಲಕ್ಷಣಗಳಿದ್ದು ಅಂತ, ಅಂದರೆ ಅವರ ನಿರ್ಮಾಣ ಯಾವ ವಿನ್ಯಾಸದಲ್ಲಿ ಯಾವ ಸ್ಟೈಲಲ್ಲಿ ಇತ್ತು ಅಂತ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಒಂದಷ್ಟು ಆರು ಪಾಯಿಂಟ್ ಇದೆ. ಮೊದಲನೇದು ಚಿಕ್ಕದಾದ ತಳವಿನ್ಯಾಸ, ಕುದುರೆ ಲಾಳಾಕೃತಿಯ ತಳವಿನ್ಯಾಸ, ಚೌಕಾಕಾರದ ಗರ್ಭಗೃಹ, ಒಳ ಪ್ರದಕ್ಷಿಣ ಪಥ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಮುಖಮಂಟಪ, ನವರಂಗ, ಸುಖನಾಶಿ ಮತ್ತು ಗರ್ಭಗೃಹದ ಮೇಲೆ ಪಿರಾಮಿಡ್ಡಿನ ಆಕೃತಿ ಶಿಖರ. ಇನ್ನು ಏಕಕೂಟ, ದ್ವಿಕೂಟ, ತ್ರಿಕೂಟ ಮತ್ತು ದೇವಾಲಯಗಳ ರಚನೆ ಕೇಳ್ತಾರೆ. ಇದನ್ನ ಬಾದಾಮಿ ಚಾಲುಕ್ಯರ ದೇವಾಲಯ ರಚನೆಗಳಿಗೆ ಸಂಬಂಧಪಟ್ಟಾಗೆ ಕೇಳ್ಬೋದು. ಅದು ಏಕಕೂಟ, ದ್ವಿಕೂಟ ಮತ್ತು ತ್ರಿಕೂಟ, ಈ ಮೂರು ಮಾದರಿಗಳಲ್ಲಿ ಅವರ ದೇವಾಲಯಗಳು ಅಥವಾ ವಾಸ್ತುಶಿಲ್ಪಗಳು ನಿರ್ಮಾಣವಾಗಿರುತ್ತವೆ ಅಂತ. ಇನ್ನು ಈ ಬಾದಾಮಿ ಚಾಲುಕ್ಯರ ಬಹಳ ಪ್ರಮುಖವಾದ ಕೆಲವೊಂದು ದೇವಾಲಯಗಳನ್ನು ನೋಡೋದಾದ್ರೆ ನಿಮಗೆ ನೋಡಿ ಇಲ್ಲಿ ಬಾದಾಮಿಯಲ್ಲಿ ಯಾವ ದೇವಾಲಯಗಳಿದೆ ಅಂತ, ಬಾದಾಮಿಯಲ್ಲಿ ಯಾವ್ದು ಬರುತ್ತೆ ಅಂತ ನೋಡಿ. ಮೊದಲನೇದು ಗುಹಾಂತರ ದೇವಾಲಯ, ಮಾಲಗಿತ್ತಿ ಶಿವ ದೇವಾಲಯ, ಭೂತನಾಥ ದೇವಾಲಯ, ಲಕುಮೀಶ ದೇವಾಲಯ, I think Lakshmisha ಅಂತ ಇರಬೇಕು, ಅದು ಪರವಾಗಿಲ್ಲ, ವಿರೂಪಾಕ್ಷ ದೇವಾಲಯ. ನೆಕ್ಸ್ಟ್ ಐಹೊಳೆಯಲ್ಲಿ ಯಾವುದಿದೆ ಅಂತ, ಲಡ್ಕಾನ್ ದೇವಾಲಯ, ದುರ್ಗದ ದೇವಾಲಯ, ಮೇಗುತಿ ಜೈನ ದೇವಾಲಯ. ಹಾಗೆಯೇ ಈಗ ಪಟ್ಟದಕಲ್ಲು ನೋಡೋಣ. ಈಗ ಒಂದು ಕಡೆಯಿಂದ ಇಲ್ಲಿ ಯಾವ ಟೆಂಪಲ್ ಇದೆ ಅಂತ, that is Kashi Vishwanatha ದೇವಾಲಯ, ಪಾಪನಾಥ ದೇವಾಲಯ, ಜಂಬುಲಿಂಗೇಶ್ವರ ದೇವಾಲಯ, ವಿರೂಪಾಕ್ಷ ದೇವಾಲಯ ಮತ್ತು ಮಲ್ಲಿಕಾರ್ಜುನ ದೇವಾಲಯ. ಸೊ ನೆಕ್ಸ್ಟು ಈ ಫೋರ್ತ್ ಮೇನಲ್ಲಿ ಸೊ ನಾವು ಆವಾಗಲೇ ಹರ್ಷವರ್ಧನ ದಿಗ್ವಿಜಯಗಳ ಬಗ್ಗೆ ತಿಳ್ಕೊಂಡ್ವಿ. ಈಗ ಇಮ್ಮಡಿ ಪುಲಿಕೇಶಿಯ ಅಚೀವ್ಮೆಂಟ್ಸ್ ಏನು, ಸಾಧನೆ ಏನು, ಅದನ್ನು ಈಗ ಒಂದು ಕಡೆಯಿಂದ ನಾವು ಇಲ್ಲಿ ಚರ್ಚೆ ಮಾಡ್ತಾ ತಿಳ್ಕೊಳ್ಳೋ ಒಂದು ಪ್ರಯತ್ನ ಮಾಡೋಣ. ಈಗ ಇಮ್ಮಡಿ ಪುಲಿಕೇಶಿಯ ಸಾಧನೆಗಳೀಗ ಒಂದು ಕಡೆಯಿಂದ ನೋಡೋಣ, ಇವನ ಅಚೀವ್ಮೆಂಟ್ಸ್ ಏನಿದೆ ಅಂತ ಈಗ ಇಲ್ಲಿ. ಸೊ ಇಮ್ಮಡಿ ಪುಲಿಕೇಶಿಯ ಅಚೀವ್ಮೆಂಟ್ಸ್ ಬಗ್ಗೆ ನಿಮಗೆ ಹೇಳೋದಾದರೆ, ಸೊ ಇಮ್ಮಡಿ ಪುಲಿಕೇಶಿಗೆ ಇದ್ದಂಥ ಬಿರುದುಗಳು ನಿಮಗೆಲ್ಲ ಗೊತ್ತಿದೆ. ಒಂದು ದಕ್ಷಿಣ ಪಥೇಶ್ವರ, ಮತ್ತೊಂದು ಪರಮೇಶ್ವರ ಅಂತ. ಸೊ ನರ್ಮದಾ ನದಿಯ ತೀರದಲ್ಲಿ ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಿಕೇಶಿಗೆ ಯುದ್ಧ ನಡೆದಂಥ ಸಂದರ್ಭದಲ್ಲಿ ಅಲ್ಲಿ ಫೈನಲಿ ಹರ್ಷವರ್ಧನ ಈತನ ವಿರುದ್ಧವಾಗಿ ಸೋಲನ್ನು ಒಪ್ಕೊಳ್ತಾನೆ, ಸೋಲು ಅಂದರೆ ಸೋಲ್ತಾನೆ ಅಂತ. ಅದಾದಮೇಲೆ ಇವನಿಗೆ ಅಲ್ಲಿ ದಕ್ಷಿಣ ಪಥೇಶ್ವರ ಅಂತಕ್ಕಂಥ ಬಿರುದು ಅಲ್ಲಿಂದ ಇವನಿಗೆ ಸಿಗುವಂಥದ್ದು. ಇಮ್ಮಡಿ ಪುಲಿಕೇಶಿಯು ಬಾದಾಮಿ ಚಾಲುಕ್ಯರಲ್ಲೇ ಅತ್ಯಂತ ಶ್ರೇಷ್ಠ ದೊರೆ. It's a very important point ಮೊದಲನೇದು. ಆಸ್ಥಾನ ಕವಿ ಯಾರಪ್ಪ ಅಂದರೆ ರವಿಕೀರ್ತಿ ಅಂತ. ಸೊ ಯಾರು ಇಲ್ಲಿ ಇಮ್ಮಡಿ ಕುಲಿ ಪುಲಿಕೇಶಿಯ ಒಂದು ಬಾದಾಮಿ ಚಾಲುಕ್ಯರ ಆಸ್ಥಾನದಲ್ಲಿ ಇದ್ದು ಅಂದರೆ ರವಿಕೀರ್ತಿ. ಅವನು ರಚನೆ ಮಾಡಿದಂಥ ಒಂದು ಶಾಸನ ಇದೆ, ಐಹೊಳೆ ಶಾಸನ ಅಂತ. ಅದು ಇಮ್ಮಡಿ ಪುಲಿಕೇಶಿಯ ಸಾಧನೆಗಳ ಬಗ್ಗೆ ಅದು ತಿಳಿಸ್ತಾ ಹೋಗುತ್ತೆ. ಅಂದರೆ ಅವನು ಹೇಗಿದ್ದ, ಅವನು ಯಾವ ಥರ ದಂಡಯಾತ್ರೆಯನ್ನು ಮಾಡ್ದ, ಅವನ ಅಚೀವ್ಮೆಂಟ್ಸ್ ಏನು, ಅವನ ಕೊಡುಗೆ ಏನು ಬಾದಾಮಿ ಚಾಲುಕ್ಯರ ಒಂದು ಡೈನಾಸ್ಟಿಗೆ ಅಂತ ಎಲ್ಲವನ್ನ ಹೇಳುತ್ತೆ ಅದು. ಸೊ ಹೇಗೆ ಕೌಟಿಲ್ಯನ ಅರ್ಥಶಾಸ್ತ್ರ ಅಂತಕ್ಕಂಥದ್ದು ಇಡೀ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಬೆಳಕನ್ನು ಚೆಲ್ಲುತ್ತೋ, ಸೊ ಅದೇ ರೀತಿಯಲ್ಲಿ ರವಿಕೀರ್ತಿ ರಚನೆ ಮಾಡಿದಂಥ ಐಹೊಳೆ ಶಾಸನ ಇಡೀ ಇಮ್ಮಡಿ ಪುಲಿಕೇಶಿಯ ಬಗ್ಗೆ, ಸಾಧನೆಗಳ ಬಗ್ಗೆ ಅದು ಮಾಹಿತಿಯನ್ನು ಕೊಡ್ತಾ ಹೋಗುತ್ತೆ ಅದು. ನೆಕ್ಸ್ಟು ಇವನು ಕ್ರಿಸ್ತಶಕ ಆರುನೂರ ಒಂಬತ್ತರಲ್ಲಿ ನೋಡಿ, ಯಾವಾಗ ಕ್ರಿಸ್ತಶಕ ಆರುನೂರ ಒಂಬತ್ತರಲ್ಲಿ ಅವನು ಅಧಿಕಾರಕ್ಕೆ ಬರೋದು. ಯಾರು? ಇಮ್ಮಡಿ ಪುಲಿಕೇಶಿ. ನೋಡಿ ಕೊಟ್ಟಿದ್ದಾರಲ್ಲಿ ಆರುನೂರ ಒಂಬತ್ತರಲ್ಲಿ ಅಧಿಕಾರಕ್ಕೆ ಬಂದಾಗ ಆತ ಚಿಕ್ಕ ಹುಡುಗ ಆಗಿರ್ತಾನೆ, ಅಪ್ರಾಪ್ತ ಆಗಿರ್ತಾನೆ. ಅದರಿಂದ ಚಿಕ್ಕಪ್ಪನಾದ ಮಂಗಳೇಶನು ಅವನ ಆಡಳಿತ ನೋಡಿಕೊಳ್ತಾನೆ. ಅಂದರೆ ಅಧಿಕಾರಕ್ಕೆ ಬರ್ತಾನೆ, ಎಲ್ಲ ಅಡ್ಮಿನಿಸ್ಟ್ರೇಷನ್ ನೋಡ್ಕೊಳ್ಳೋದು ಆತನ ಚಿಕ್ಕಪ್ಪನಾದಂಥ ಮಂಗಳೇಶ್ ಅಂತಕ್ಕಂಥವನು. ನೆಕ್ಸ್ಟು ಇಮ್ಮಡಿ ಪುಲಿಕೇಶಿ ಬಗ್ಗೆ ಯುಎನ್ ಸ್ತಾಂಗ, ಸಿಯುಕಿ, ಬಾಣಭಟ್ಟನ ಹರ್ಷಚರಿತೆ, ಐಹೊಳೆ ಶಿಲಾಶಾಸನ ಮುಂತಾದವುಗಳು ಮಾಹಿತಿಯನ್ನು ಕೊಡುತ್ತೆ. ಅಲ್ಲ, ಭಾಳ ಪ್ರಮುಖವಾಗಿ ರವಿಕೀರ್ತಿ ಐಹೊಳೆ ಶಾಸನದೇ ಅತಿ ಹೆಚ್ಚು ಮಾಹಿತಿಯನ್ನು ಕೊಡೋದು ಪುಲಿಕೇಶಿ ಬಗ್ಗೆ. ಸೊ ಅದನ್ನು ಬಿಟ್ಟರೆ ಇನ್ನು ಯುಎನ್ ಸ್ತಾಂಗನ ಸಿಯುಕಿ ಅದು ಕೂಡ ಒಂದಷ್ಟು ಮಾಹಿತಿ ಕೊಡುತ್ತೆ. ಇನ್ನು ಬಾಣಭಟ್ಟನ ಹರ್ಷಚರಿತೆ, ಇವಿಷ್ಟು ಕೂಡ ಆತನ ಬಗ್ಗೆ ಮಾಹಿತಿಯನ್ನು ಇಲ್ಲಿ ತಿಳಿಸುತ್ತೆ. ನೆಕ್ಸ್ಟು ಸಾಧನೆಗಳು, ಮಂಗಳೇಶನ ಜೊತೆಗೆ ಯುದ್ಧ ಅಂತ, ಚಿಕ್ಕಪ್ಪನ ಜೊತೆಗೆ ಯುದ್ಧ. ಇಲ್ಲಿ ನೋಡೋಣ ಏನಿದೆ ಅಂತ. ಇಲ್ಲಿ ಇಮ್ಮಡಿ ಪುಲಿಕೇಶಿಯು ಪ್ರಾಪ್ತ ವಯಸ್ಸಿಗೆ ಬಂದರೂ ಮಂಗಳೇಶನ ಅಧಿಕಾರವನ್ನು ಅವನಿಗೆ ಹಸ್ತಾಂತರ ಮಾಡದೆ ತನ್ನ ಮಗನನ್ನು ಅಧಿಕಾರಕ್ಕೆ ತರುವ ಪ್ರಯತ್ನ ಮಾಡ್ತಾನೆ. ಅಲ್ಲಿ ಒಂದು ಕಡೆ ವಯಸ್ಸಲ್ಲಿ ಚಿಕ್ಕವನು ಅಂತ ಅಂದ್ಕೊಂಡು ಅಧಿಕಾರ ಕೂರಿಸ್ತಾರೆ, ಬಟ್ ಆಡಳಿತ ನಡೆಸ್ತಕ್ಕಂಥ ಒಂದು ಅಷ್ಟು ಜ್ಞಾನ ಇರಲ್ಲ ಅವನಿಗೆ, ಅನುಭವ ಇರಲ್ಲ. ಆದ ಕಾರಣದಿಂದ ಆತನ ಚಿಕ್ಕಪ್ಪನಾದಂಥ ಮಂಗಳೇಶ ಆಡಳಿತವನ್ನು ನೋಡ್ಕೋತಾನೆ. ಅದು ಅವನ ಕೆಲಸ ಆಗಿರಬೇಕಿತ್ತು ಅಡ್ಮಿನಿಸ್ಟ್ರೇಷನ್ ನೋಡ್ಕೊಳ್ಳೋದು. ಅದನ್ನು ಬಿಟ್ಬಿಟ್ಟು ಇವನು ಸೊ ನಾನೇ ರಾಜ, ನಾನೇ ಚಕ್ರವರ್ತಿ, ಯಾಕೆ ಇವನ ಕೈಗೆ ಪೂರ್ಣ ಪ್ರಮಾಣದ ಅಧಿಕಾರವನ್ನು ಕೊಡಬೇಕು ಅಂತಕ್ಕಂಥ ದುರಾಸೆಯಿಂದ ಅವನು ಶುರು ಮಾಡ್ಕೋತಾನೆ ಅಧಿಕಾರ ವಹಿಸ್ಕೊಳ್ಳೋಕೆ. ಇವೆಲ್ಲವೂ ಇಮ್ಮಡಿ ಪುಲಿಕೇಶಿಗೆ ಗೊತ್ತಾಗುತ್ತೆ ಅವನು ದೊಡ್ಡವನಾಗ್ತಾ ಆಗ್ತಾ. ಅದಾದ ನಂತರದಲ್ಲಿ ಸೊ ಫೈನಲಿ ಏನು ಮಾಡ್ತಾನೆ, ಈತನ ವಿರುದ್ಧವಾಗಿ ದಾಳಿಯನ್ನು ಮಾಡ್ಲಿಕ್ಕೆ ಹೋಗ್ತಾನೆ. ಯಾರು? ಇಮ್ಮಡಿ ಪುಲಿಕೇಶಿ. ಸೊ ಇದನ್ನು ಸಹಿಸಿದಂಥ ಇಮ್ಮಡಿ ಪುಲಿಕೇಶಿಯು ಮಂಗಳೇಶನನ್ನು ಏಳ್ವಸ್ತಮ ಸಿಂಬಿಗೆ ಯುದ್ಧದಲ್ಲಿ ಸೋಲಿಸಿ ಸಿಂಹಾಸನವನ್ನು ಏರ್ತಾನೆ ಅಂತ. ಸಿಂಹಾಸನವನ್ನು ಇಲ್ಲಿ ಏರುವಂಥದ್ದು. ಮಂಗಳೇಶನನ್ನು ಏಳುವತ್ತು ಸಿಂಬಿಗೆ ಅಂತ, ಏಳುವತ್ತು ಅದರ ಹೆಸರೇ ಏಳುವತ್ತು ಸಿಂಬಿಗೆ ಯುದ್ಧದಲ್ಲಿ ಸೋಲಿಸಿ ಸಿಂಹಾಸನವನ್ನು ಏರ್ತಾನೆ. ಯಾರು? ಇಮ್ಮಡಿ ಪುಲಿಕೇಶಿ ಮಂಗಳೇಶನನ್ನು ಸೋಲಿಸಿ. ಇದಾದ ಮೇಲೆ ಯಾರ ಜೊತೆ ಯುದ್ಧವನ್ನು ಮಾಡ್ತಾನೆ ಅಂತ ಈಗ ಇಮ್ಮಡಿ ಪುಲಿಕೇಶಿ. ಅದನ್ನು ಒಂದು ಕಡೆಯಿಂದ ನೋಡೋಣ. ಈಗ ನೋಡಿ ಇಲ್ಲಿದೆಯಲ್ಲ ಇಲ್ಲಿ, that is Rashtrakuta ಜೊತೆಗೆ ಯುದ್ಧ ಅಂತ. ರಾಷ್ಟ್ರಕೂಟರ ನಾಯಕರಾದಂಥ ಅಪ್ಪಾಯಿಕ ಮತ್ತು ಗೋವಿಂದರು, ಅಪ್ಪಾಯಿಕ ಮತ್ತು ಗೋವಿಂದರು ಚಾಳುಕ್ಯರ ಪ್ರದೇಶಗಳ ಮೇಲೆ ದಾಳಿ ಮಾಡ್ತಾರೆ. ಪುಲಿಕೇಶಿ ಈ ಇಬ್ಬರನ್ನ ಭೀಮಾ ನದಿ ತೀರದಲ್ಲಿ ಸೋಲಿಸ್ತಾನೆ. ಏನೇ ದಾಳಿ ಮಾಡಿದ್ರು ಬಿಡಲ್ಲ. ಭೀಮಾ ನದಿಯಲ್ಲಿ ತೀರದಲ್ಲಿ ಈ ಯಾರನ್ನ ಅಪ್ಪಾಯಿಕ ಮತ್ತು ಗೋವಿಂದರು ಅಂತಕ್ಕಂಥ ಇವರಿಬ್ಬರನ್ನ, ಚಾಳುಕ್ಯರ ದೊರೆಗಳು ಇವರೆಲ್ಲ, ಅವರನ್ನ ಸೋಲಿಸ್ತಾನೆ ಅವನು. ಸಾರಿ, ರಾಷ್ಟ್ರಕೂಟದ ನಾಯಕರು ಇವರಿಬ್ಬರನ್ನು ಅಪ್ಪಾಯಿಕ ಮತ್ತು ಗೋವಿಂದ ಅಂತ ಇವರನ್ನ ಸೋಲಿಸ್ತಾನೆ ಭೀಮಾ ನದಿ ತೀರದಲ್ಲಿ. ಇದಾದ ಮೇಲೆ ನೆರೆಹೊರೆಯ ಅರಸರ ಮೇಲೆ ಗೆಲುವುಗಳು ಅಂತ, ಅಂದರೆ ಅಕ್ಕಪಕ್ಕದ ಸಾಮ್ರಾಜ್ಯಗಳ ಮೇಲೆ ಇವನು ಗೆಲ್ತಾನೆ. ಅವು ಯಾವ್ಯಾವ್ದಪ್ಪ ಅಂದರೆ ಕದಂಬರನ್ನ ಸೋಲಿಸಿ ರಾಜಧಾನಿಯನ್ನು ವಶಪಡಿಸ್ಕೊಳ್ತಾನೆ, ಕೊಂಕಣದ ಮೌರ್ಯರನ್ನು ಸೋಲಿಸ್ತಾನೆ, ದಕ್ಷಿಣ ಕನ್ನಡದ ಅಳುಪರು ಮತ್ತು ತಲಕಾಡಿನ ಗಂಗರನ್ನು ಸೋಲಿಸ್ತಾನೆ, ಉತ್ತರದಲ್ಲಿ ಲಾಟರು, ಮಾಳ್ವರು ಮತ್ತು ಗುರ್ಜರರ ದೊರೆಗಳನ್ನು ಸೋಲಿಸ್ತಾನೆ. ಅದಾದಮೇಲೆ ಗುಜರಾತ್ ಶಾಖೆಗೆ ತನ್ನ ಸಹೋದರ ಜಯಸಿಂಹನನ್ನು ಅಧಿಕಾರಕ್ಕೆ ಕೂರಿಸ್ತಾನೆ. ಇದಿಷ್ಟು ಇಲ್ಲಿ. ನೆಕ್ಸ್ಟು ಇನ್ನು ಹರ್ಷವರ್ಧನ ಜೊತೆಗೆ ಯುದ್ಧ ಅಂತ, it is very important ಇದು. ಅವನು ಹಲವಾರು ಜನರ ಮೇಲೆ ಮಾಡಿದಂಥ ಯುದ್ಧಕ್ಕಿಂತ ಹರ್ಷವರ್ಧನ ಮೇಲೆ ಮಾಡಿದಂಥ ಯುದ್ಧ ಇದೆಯಲ್ಲ, ಇದು ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರುತ್ತೆ ಇದು ಇತಿಹಾಸದಲ್ಲಿ. ಉತ್ತರ ಪತೇಶ್ವರನಾದಂಥ ಹರ್ಷವರ್ಧನ ತನ್ನ ಉತ್ತ ತನ್ನ ದಕ್ಷಿಣ ಪತೇಶ್ವರನಾದ ಎರಡನೇ ಪುಲಿಕೇಶಿ ನಡುವೆ ಕ್ರಿಸ್ತಶಕ ಆರುನೂರ ಮೂವತ್ತ್ನಾಲ್ಕರಲ್ಲಿ ನರ್ಮದಾ ನದಿ ದಡದಲ್ಲಿ ಭೀಕರ ಯುದ್ಧ ಆರಂಭ ಆಗುತ್ತೆ. ನೋಡಿ ಯಾವಾಗ ಅಂದರೆ ಆರುನೂರ ಮೂವತ್ತ್ನಾಲ್ಕರಲ್ಲಿ. ಹರ್ಷವರ್ಧನನು ಯುದ್ಧದಲ್ಲಿ ಸೋಲ ಸೋಲನ್ನು ಒಪ್ಕೋತಾನೆ. ಗೆಲುವು ಪಡೆದಂಥ ಪುಲಿಕೇಶಿ ಪರಮೇಶ್ವರ ಎಂಬ ಬಿರುದನ್ನು ಪಡ್ಕೊಳ್ತಾನೆ. ಗೆಲುವು ಪಡೆದಂಥ ಪುಲಿಕೇಶಿ ಪುಲಿಕೇಶಿ ಪರಮೇಶ್ವರ ಅಂತಕ್ಕಂಥ ಬಿರುದನ್ನು ಪಡ್ಕೊಳ್ತಾನೆ. ಇದಾದ ಮೇಲೆ ಪೂರ್ವ ಭಾಗದ ಕೆಲವೊಂದು ಮೇಲಿನ ದಾಳಿಗಳು ನೋಡೋಣ. ಅಂದರೆ ಪೂರ್ವ ಭಾಗದಲ್ಲಿ ಈತನ ದಾಳಿ ಯಾವ್ಯಾವ್ದಾಗಿತ್ತು ಅಂತ. ಸೊ ಒಂದು ಕಡೆಯಿಂದ ನೋಡೋದಾದ್ರೆ, so let's begins from the first point. ಇಲ್ಲಿ ಇಮ್ಮಡಿ ಪುಲಿಕೇಶಿಯು ಪೂರ್ವ ಭಾಗದ ರಾಜ್ಯಗಳ ಮೇಲೆ ದಾಳಿ ಮಾಡ್ತಾನೆ. ದಕ್ಷಿಣದ ಕೋಶಲ, ಕಳಿಂಗಾದ್ರಿಗಳು ಇವನಿಗೆ ಶರಣಾಗ್ತಾರೆ. ನೆಕ್ಸ್ಟು ವೆಂಗಿ ಮಂಡಲವನ್ನು ಗೆದ್ದುಕೊಂಡು ಅಲ್ಲಿನ ಸಿಂಹಾಸನದಲ್ಲಿ ತನ್ನ ಸಹೋದರ ಕುಬ್ಜ ವಿಷ್ಣುವರ್ಧನನ್ನ ಅರಸನನ್ನಾಗಿ ನೇಮಕ ಮಾಡ್ತಾನೆ ಅಂತ. ಸೊ ದಕ್ಷಿಣ ವೆಂಗಿ ಮಂಡಲವನ್ನು ಗೆದ್ಕೊಂಡಲ್ಲಿ ಏನು ಮಾಡ್ತಾನೆ, ಅಲ್ಲಿನ ಸಿಂಹಾಸನದಲ್ಲಿ ತನ್ನ ಸಹೋದರ ಕುಬ್ದ ಕುಬ್ಜ ಅಂದರೆ ಕುಳುಕಿರ್ತಾನೆ, ವಿಷ್ಣುವರ್ಧನನ್ನ ಅರಸನನ್ನಾಗಿ ಅಲ್ಲಿ ನೇಮಕ ಮಾಡ್ತಾನೆ. ಇದಾದಮೇಲೆ ಇವನು ಉತ್ತರ ಪತೇಶ್ವರನಾದಂಥ ಹರ್ಷವರ್ಧನ ಮೇಲೆ ಯುದ್ಧ ಮಾಡೋದ ನಂತರದಲ್ಲಿ ಪಲ್ಲವರ ಜೊತೆಗೆ ಅವನು ಯುದ್ಧವನ್ನು ಮಾಡ್ತಾನೆ. ಅಂದರೆ ಕಂಚಿಯ ಪಲ್ಲವರು ಅಂತ ಅವ್ರ ಹೆಸರು. ಅಂದರೆ ಅವ್ರ ಪಲ್ಲವರ ರಾಜಧಾನಿ ಯಾವುದಪ್ಪ ಅಂದರೆ ಕಂಚಿ ಆಗಿರುತ್ತೆ. ಇಮ್ಮಡಿ ಪುಲಿಕೇಶಿ ಮತ್ತು ಪಲ್ಲವರ ಅರಸ ಒಂದನೇ ಮಹೇಂದ್ರವರ್ಮನ ಜೊತೆಗೆ ಪಾಳಿಲೂರು ಅಂತ ನೋಡಿ, ಎಲ್ಲಿ ಯುದ್ಧ ಮಾಡೋದು, ಪಾಳಿಲೂರು ಎಂಬಲ್ಲಿ ಯುದ್ಧ ನಡೆಯುತ್ತೆ. ಈ ಯುದ್ಧದಲ್ಲಿ ಒಂದನೇ ಮಹೇಂದ್ರವರ್ಮನು ಸೋಲುತ್ತಾನೆ. ಅಂದರೆ ಇಮ್ಮಡಿ ಪುಲಿಕೇಶಿ ಎಲ್ಲರ ಮೇಲೂ ಜಯವನ್ನು ಸಾಧಿಸ್ತಾ ಸಾಧಿಸ್ತಾ ಹೋಗ್ತಾ ಇರ್ತಾನೆ ಇಲ್ಲಿ. ಈ ಯುದ್ಧ ಪಲ್ಲವ ಮತ್ತು ಚಾಳುಕ್ಯರ ರಾಜ್ಯಗಳ ನಡುವಿನ ಸಂಘರ್ಷಕ್ಕೆ ನಾಂದಿಯಾಗುತ್ತೆ. ನೆಕ್ಸ್ಟು ಒಂದನೇ ನರಸಿಂಹವರ್ಮ ಮತ್ತು ಇಮ್ಮಡಿ ಪುಲಿಕೇಶಿ ನಡುವೆ ಕ್ರಿಸ್ತಶಕ ಆರುನೂರ ನಲವತ್ತೆರಡರಲ್ಲಿ ನಡೆದಂಥ ಪೆರಿಯಾಳ, ಅದಾದ ಮೇಲೆ ಮಣಿಮಂಗಳ ಮತ್ತು ಸುರಮಾರ ಕದನಗಳಲ್ಲಿ ಪುಲಿಕೇಶಿ ಸೋಲಲ್ಪಟ್ಟು ಕೊನೆ ಉಸಿರೆಳಿತಾನೆ. ನೋಡಿ, ಅಂತಿಮ ಇದು ಕೊನೆಯ ಯುದ್ಧ ಅವನು. ಇಮ್ಮಡಿ ಪುಲಿಕೇಶಿ ಯಾವಾಗ ಸೋಲ್ದೋ ಸೋತ್ಬಿಟ್ಟು ಇಲ್ಲಿ ಸೊ ಇಲ್ಲಿ ಕೊನೆ ಉಸಿರನ್ನ ಎಳಿತಾನೆ ಅಂದರೆ ಆರುನೂರ ನಲವತ್ತೆರಡರಲ್ಲಿ ನಡೆದಂಥ ಪೆರಿಯಾಳ್, ಮಣಿಮಂಗಳ ಮತ್ತು ಸುರಮಾರ ಕದನಗಳಲ್ಲಿ ಪುಲಿಕೇಶಿ ಸೋಲಲ್ಪಟ್ಟು ಕೊನೆ ಉಸಿರು ಎಳೆಯುತ್ತಾನೆ. ಇದು ಕೊನೆಯ ಯುದ್ಧ ತಂದು ಸೊ ಇಮ್ಮಡಿ ಪುಲಿಕೇಶಿದು. ಅದಾದ ಮೇಲೆ ನೋಡಿ, ಇಲ್ಲಿ ಒಂದನೇ ನರಸಿಂಹವರ್ಮನು ಬಾದಾಮಿಯನ್ನು ವಶಪಡಿಸಿಕೊಂಡು ವಾತಾಪಿಕೊಂಡ. ನೋಡಿ, ಒಂದನೇ ನರಸಿಂಹವರ್ಮನಿಗೆ ಯಾಕೆ ವಾತಾಪಿಕೊಂಡ ಅಂತ ಹೇಳ್ತಾರೆ ಅಂದರೆ ಅವನು ಬಾದಾಮಿಯನ್ನು ವಶಪಡಿಸ್ಕೊಂಡಿರ್ತಾನೆ ಅವನು. ಹಾಗಾಗಿ ಆ ಬಾದಾಮಿಯನ್ನು ಯಾವಾಗ ವಶಪಡಿಸ್ಕೊಳ್ತಾನೆ ಅವಾಗ ಅವನಿಗೆ ವಾತಾಪಿಕೊಂಡ ಅಂತಕ್ಕಂಥ ಬಿರುದು ಅವನಿಗೆ ಸಿಗುತ್ತೆ. ಇನ್ನು ಈ ಇಮ್ಮಡಿ ಪುಲಿಕೇಶಿಯ ಮತ್ತಷ್ಟು ಅಚೀವ್ಮೆಂಟ್ಸ್ ಬಗ್ಗೆ ನೋಡೋದಾದ್ರೆ ನಿಮಗೆ ಇಮ್ಮಡಿ ಪುಲಿಕೇಶಿಯು ಪ್ರಾಚೀನ ಭಾರತದ ಅಗ್ರಗಣ್ಯ ಅರಸರಲ್ಲಿ ಒಬ್ಬ ಆಯ್ತ. ಯುವೆನ್ ಸ್ತಾಂಗ್ನು ಪುಲಿಕೇಶಿಯನ್ನ ಅತ್ಯಂತ ಪರಾಕ್ರಮಿ ಸಾಮ್ರಾಟ ಅಂತ ಕರೀತಾನೆ. ಯುವೆನ್ ಸ್ತಾಂಗು ಪುಲಿಕೇಶಿಯನ್ನ ಸೊ ಅತ್ಯಂತ ಪರಾಕ್ರಮಿ ಸಾಮ್ರಾಟ ಅಥವಾ ಒಂದು ಸುಪ್ರಸಿದ್ಧ ರಾಜ ಅಂತಲೂ ಕರಿಬೋದು ಆತನನ್ನ. ಇನ್ನು ಪರ್ಷಿಯಾದ ದೊರೆ ಮತ್ತು ಇಮ್ಮಡಿ ಪುಲಿಕೇಶಿಯು ರಾಯಭಾರಿಗಳನ್ನು ವಿನಿಮಯ ಮಾಡಿಕೊಂಡ ಅಂತ. ಪರ್ಷಿಯಾದ ದೊರೆ ಮತ್ತು ಇಮ್ಮಡಿ ಪುಲಿಕೇಶಿ ಏನು ಮಾಡ್ತಾ ಇದ್ರು, ರಾಜ ರಾಯಭಾರಿಗಳನ್ನು ವಿನಿಮಯ ಮಾಡ್ಕೋತಾರೆ. ಇವನಿಗೆ ದಕ್ಷಿಣ ಪತೇಶ್ವರ, ಸತ್ಯಾಶ್ರಯ, ಮಹಾರಾಜಾಧಿರಾಜ, ಪರಮೇಶ್ವರ, ಪೃಥ್ವಿವಲ್ಲಭ ಅಂತ ಬಿರುದು. ನಮಗೆ ನಮಗೆ ಇಮ್ಮಡಿ ಪುಲಿಕೇಶಿ ಪುಲಿಕೇಶಿ ಬಗ್ಗೆ ಹೇಳಬೇಕಾದ್ರೆ ನಾನು ಎರಡು ಬಿರುದುಗಳನ್ನ ಮಾತ್ರ ಹೇಳಿದೆ. ಸೊ ಮೊದಲನೇದು ಬಂದು ದಕ್ಷಿಣ ಪತೇಶ್ವರ. ಏನಕ್ಕೆ ಅಂದರೆ ಅವನು ಹರ್ಷವರ್ಧನನ್ನ ಯಾವಾಗ ಸೋಲಿಸ್ತಾನೆ ಅದಾದಮೇಲೆ ಅವನಿಗೆ ದಕ್ಷಿಣ ಪತೇಶ್ವರ ಅಂತಕ್ಕಂಥ ಬಿರುದು ಬರುತ್ತೆ. ಬಟ್ ಇನ್ನೊಂದು ಬಂದು ನಮಗೆ ಪರಮೇಶ್ವರ ಅಂತ ಮಾತ್ರ ಗೊತ್ತಿತ್ತು. ಆದರೆ ಇಲ್ಲಿ ದಕ್ಷಿಣ ಪತೇಶ್ವರ, ಸತ್ಯಾಶ್ರಯ, ಮಹಾರಾಜಾಧಿರಾಜ, ಪರಮೇಶ್ವರ, ಪೃಥ್ವಿವಲ್ಲಭ ಅಂತಕ್ಕಂಥ ಬಿರುದುಗಳು ಅವನಿಗೆ ಇರುತ್ತೆ ಅಂತ. ಸೊ ಇದಿಷ್ಟು ನಿಮಗೆ ಈ ಒಂದು ವಿಡಿಯೋ ಸೆಷನಲ್ಲಿ ಸೊ ಕಂಪ್ಲೀಟಾಗಿ ಆಲ್ಮೋಸ್ಟು ಕುಶ ಸೊ ಯಾರ್ಯಾರು ನಿಮಗೆ ಇವರು ರಾಷ್ಟ್ರಕೂಟರ ಬಗ್ಗೆ ಒಂದಷ್ಟು ಮಾಹಿತಿ ಸಿಕ್ತು ನಿಮಗೆ, ವರ್ಧನ ಸಾಮ್ರಾಜ್ಯದ ಬಗ್ಗೆ ಒಂದಷ್ಟು ಮಾಹಿತಿ ಸಿಕ್ತು, ಹರ್ಷವರ್ಧನ ಯಾರು, ಅವನ ಸಾಧನೆ ಏನು, ಬೌದ್ಧ ಧರ್ಮವನ್ನು ಹೇಗೆ ಸ್ವೀಕಾರ ಮಾಡ್ದ, ಅವನು ಕೈಗೊಂಡಂಥ ಕ್ರಮಗಳೇನು ಬೌದ್ಧ ಧರ್ಮದ ಪ್ರಚಾರಕ್ಕೆ, ಎಲ್ಲವನ್ನ ಹೇಳಿದೆ. ಇನ್ನು ಹರ್ಷವರ್ಧನದ ಬಗ್ಗೆ ಮಾಹಿತಿಯನ್ನು ಕಲಾಯಿಸಲಿಕ್ಕೆ ಇರತಕ್ಕಂಥ ಕೆಲವೊಂದು ಕೃತಿಗಳು ಯಾವುದು, ಶಾಸನಗಳು ಯಾವುದು ಎಲ್ಲವನ್ನ ಹೇಳಿದೆ. ಹಾಗೆಯೇ ಗಂಗರ ಬಗ್ಗೆ ಕೂಡ ಒಂದಷ್ಟು ನಿಮಗೆ ಅಲ್ಲಲ್ಲಿ ಮಾಹಿತಿ ಗೊತ್ತಾಯಿತು. ಅದಾದಮೇಲೆ ಹರ್ಷವರ್ಧನನ ಅಚೀವ್ಮೆಂಟ್ಸ್ ಬಗ್ಗೆ ಗೊತ್ತಾಯಿತು. ಇನ್ನು ಇಮ್ಮಡಿ ಪುಲಿಕೇಶಿಯ ದಂಡಯಾತ್ರೆಗಳ ಬಗ್ಗೆ, ಅವನಿಗೆದ್ದಂಥ ಬಿರುದುಗಳ ಬಗ್ಗೆ, ಅವನು ಯಾವ್ಯಾವ ರಾಜರನ್ನು ಹೆಂಗೆ ಹೆಂಗೆ ಸೋಲಿಸ್ತಾ, ಸೋಲಿಸ್ಕೊಂಡಾಗ ಆತನ ಸಾಮ್ರಾಜ್ಯ ಯಾವ ರೀತಿಯ ಒಂದು ವಿಸ್ತಾರ ಆಗ್ತಾ ಆಗ್ತಾ ಹೋಗ್ತು. ಕೊನೆಯಲ್ಲಿ ನಾವು ಒಂದಷ್ಟು ಹೆಚ್ಚಿನ ಬಿರುದುಗಳನ್ನು ಅವನಿಗೆ ಹೇಗೆಲ್ಲ ಸಿಕ್ತು ಅನ್ನೋದ್ರ ಬಗ್ಗೆ ನಿಮಗೆ ಹೇಳಿದೆ. ಹಾಗೆಯೇ ವಾತಾಪಿಕೊಂಡ ಯಾರು ಅಂತ ನಿಮಗೆ ಗೊತ್ತಾಯಿತು. ಹಾಗಾಗಿ ಸೊ ಇವೆಲ್ಲವೂ ಕೂಡ ಬಹಳ ಬಹುನಿರೀಕ್ಷಿತವಾದಂಥ ಪ್ರಶ್ನೋತ್ತರಗಳು ಇವೆ. Not only ಬರೀ ಟಿ ಇ ಟಿ ಅಂತ ಅನ್ಕೊಳ್ಳೋಕ್ಕಾಗಲ್ಲ, ಬಟ್ ಟಿ ಇ ಟಿಯನ್ನು ಮುಖ್ಯವಾಗಿಟ್ಟುಕೊಂಡು ಅಪ್ಕಮಿಂಗ್ ಎಕ್ಸಾಮ್ಸನ್ನು ಕೂಡ ನಾವು ಅದನ್ನು ಮುಖ್ಯವಾಗಿಟ್ಟುಕೊಂಡು ಈ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು. I hope ನಿಮಗೆಲ್ಲ ಒಂದಷ್ಟು ವಿಚಾರಗಳ ಲಭ್ಯತೆ ಈ ವಿಡಿಯೋ ಮುಖಾಂತರವಾಗಿ ಸಿಕ್ಕಿದೆ ಅಂತ ಭಾವಿಸ್ತಾ ಈ ಸೆಷನ್ ಕಂಪ್ಲೀಟ್ ಮಾಡ್ತೀನಿ. ಮುಂದೊಂದು ಸೆಷನಲ್ಲಿ, ನೆಕ್ಸ್ಟ್ ಸೆಷನಲ್ಲಿ ಮತ್ತೊಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಾಗೆ ಕೆಲವೊಂದು ಬಹುನಿರೀಕ್ಷಿತ ಪ್ರಶ್ನೋತ್ತರಗಳ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡೋಣ. ಸೊ ಇಲ್ಲಿಯವರೆಗೆ ಈ ವಿಡಿಯೋ ವೀಕ್ಷಣೆ ಮಾಡಿದಂಥ ವಿಡಿಯೋನ ನಿಮಗೆಲ್ಲ ಧನ್ಯವಾದ. ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ. Thank you so much.